ಸೊ ಎಲ್ರಿಗೂ ನಮಸ್ಕಾರ. ಇನ್ನೊಂದು ಡೇಟ್ ಆಫ್ ಬರ್ತ್, ಇನ್ನೊಂದು ನೇಮ್ ಮತ್ತು ನಂಬರ್ ಡಿಸೈನ್ ಅಂತ ಅಂದ್ಕೊಳ್ಳಿ, ಮ್ಯೂಚುವಲ್. ಬಟ್ ನಂಬರ್ ಡಿಸೈನ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ನ ಕೊಡ್ತೀನಿ, ಏನೇನು ಇನ್ಫಾರ್ಮೇಷನ್ ನೋಡಬೇಕು ಅಂತ. ಸೊ that ಯಾರು ಸ್ಟೂಡೆಂಟ್ಸ್ ಇದ್ದಾರೆ ಅಥವಾ ನಂಬರ್ ಏನು ಪರ್ಚೇಸ್ ಮಾಡ್ತಿದ್ದೀರಾ, ನಂಬರ್ ಏನು ಚೂಸ್ ಮಾಡ್ತಿದ್ದೀರಾ, ನೀವು ಹುಷಾರಾಗಿರಿ ಅಂತ. ಸೊ ಯಾವಾಗಲೂ ನೋಡಿ ಎರಡು ಗ್ರಿಡ್ಗಳ ಅವಶ್ಯಕತೆ ಇರುತ್ತೆ. ಒಂದು ವೇದಿಕ್, ಸೆಕೆಂಡ್ ಬಂದು ನೀವು ಅದು ಸಾರಿ, ಇನ್ನೊಂದು ಲೋಶೋ ಗ್ರಿಡ್. ಆಯಿತಾ? ಎರಡನ್ನೂ ಕೂಡ ಬರೀತೀರಾ, ಬರೆದುಬಿಟ್ಟು ಚೆಕ್ ಮಾಡ್ಕೋತೀರಾ. ಇದು ಫಸ್ಟ್ ಕೆಲಸ. ಯಾವ್ಯಾವ ನಂಬರ್ಸ್ ಇವೆ, ಯಾವ್ಯಾವ ನಂಬರ್ಸ್ ಇಲ್ಲ, ಏನು ಅಂತ ವಗೇರ ವಗೇರ ಪ್ರತಿಯೊಂದನ್ನು ಕೂಡ ಫಸ್ಟು ನೀವು ಚೆಕ್ ಮಾಡ್ತೀರಾ. ಚೆಕ್ ಮಾಡಿದ ನಂತರ ನೀವು ನಂಬರ್ನ ಆಯ್ಕೆ ಮಾಡಬೇಕು. ಸೊ ಈಗ ನಾವು ಲೋಶೋ ಗ್ರಿಡ್ ಅನಾಲಿಸಿಸ್ ಮಾಡೋಣ. ವೇದಿಕ್ ಎಷ್ಟೊಂದು ಜನಕ್ಕೆ ಸ್ವಲ್ಪ ಅಡ್ವಾನ್ಸ್ ಇರುತ್ತೆ, ಅದು ಅಲ್ಲಿ ಸ್ವಲ್ಪ ನೋಡೋ ಇನ್ಫಾರ್ಮೇಷನ್ಸ್ ಇರುತ್ತೆ, ಯಾರು ನೋಡಲ್ಲ. ಬಟ್ ಲೋಶೋ ಏನಿದೆ, ಲೋಶೋ ಎಲ್ಲರಿಗೂ ತುಂಬ ಇನ್ಫಾರ್ಮೇಷನ್ಸ್ಗಳು ಸಿಗ್ತಿದೆ. ಲೋಶೋ ಬಗ್ಗೆ ಫಸ್ಟು ನೋಡೋಣ, ಆಯಿತಾ? ಸೊ ರೇಟಿಂಗ್ ವೈಸ್ ಬಂದಾಗ ನೋಡಿ 7-4 ಕಾಂಬಿನೇಷನ್. ರೇಟಿಂಗ್ ಅಂದರೆ ಏನು ಅಂತ, ಕಿಂಗ್ ಆ್ಯಂಡ್ ಕ್ವೀನ್ ಕಾಂಬಿನೇಷನ್ ಅಥವಾ ಡ್ರೈವರ್ ಕಂಡಕ್ಟರ್ ನಂಬರ್ ಏನು ಚೆನ್ನಾಗಿಲ್ಲ, ಚೆನ್ನಾಗಿರುತ್ತೆ. ಫಸ್ಟು ಸ್ಟೆಪ್ಪಲ್ಲಿ ಅಲ್ಲೇ ಪ್ರಾಬ್ಲಮ್ಸ್ಗಳು ಗೊತ್ತಾಗ್ತವೆ. ಸೊ ಎರಡೂ ನಂಬರ್ಗಳು ಅದು ಚೆನ್ನಾಗಿರಬೇಕು. ಸೊ ಅದೆಲ್ಲಿಂದ ಬರೋದು ನಮಗೆ ಡೇಟ್ ಆಫ್ ಬರ್ತಿಂದ. ಸೊ ಡೇಟ್ ಆಫ್ ಬರ್ತ್ನ ನೀವು ಕರೆಕ್ಟಾಗಿ ನೋಡಿದ್ರೆ ಇವ್ರ ಸ್ವಭಾವ ಯಾವ ರೀತಿ ಇರುತ್ತೆ ಅಂತ ಅಲ್ಲೇ ಗೊತ್ತಾಗುತ್ತೆ. ಕಲಿತಾ ಇರೋರಿಗೆ, ಕಲಿಯೋರಿಗೆ ಎಲ್ಲರಿಗೂ ಇದೊಂದು ಅಡ್ವೈಸು, ಡೇಟ್ ಆಫ್ ಬರ್ತ್ನ ನೆಗ್ಲೆಕ್ಟ್ ಮಾಡಬೇಡಿ. ಅದಾದಮೇಲೆ ಅದ್ರ ಹಿಂದೆ ಕ್ಯಾಲ್ಕುಲೇಷನ್ಸ್ಗಳಿದು, ಮಂತ್ ಪ್ರಿಡಿಕ್ಷನ್ ಆಗಿರ್ಬೋದು, ಇಯರ್ ಪ್ರಿಡಿಕ್ಷನ್ಸ್ ಆಗಿರ್ಬೋದು, ಇದೆಲ್ಲ ಕೂಡ ಆಮೇಲೆ ಆಗಿರೋಂಥದ್ದು. ಸೊ ಡೇಟ್ ಆಫ್ ಬರ್ತಿಂದ ಬರ್ತೀರಾ, ಒಂದಷ್ಟು ಲೆಕ್ಕಾಚಾರಗಳಾಗ್ತೀರಾ. ಇಲ್ಲಿ ನಿಮಗೆ ಕೆಲವು ಅನಾಲಿಸಿಸ್ ಮಾಡೋ ಅಂತಹ ಕೆಲಸಗಳಿರ್ತವೆ. ಇದೆಲ್ಲನೂ ಚೆಕ್ ಮಾಡ್ತೀರಾ. ಚೆಕ್ ಮಾಡಿದ ಮೇಲೆ ಏನು ಮಾಡ್ತೀರಾ ಅಂದರೆ ಎರಡು ರೀತಿ. ಒಂದು, ನೀವೇ ನಂಬರ್ ಡಿಸೈನ್ ಮಾಡಿದ್ರೆ, ಅಂದರೆ ನೀವೇ ನಂಬರ್ ಡಿಸೈಡ್ ಮಾಡಿ ಸರ್ ಅಂತ ಬಿಟ್ಟುಬಿಟ್ರೆ ಯಾವ ರೀತಿ ಹೋಗ್ತೀರಾ? ಲಕ್ಕಿ ನಂಬರ್ ಚೆಕ್ ಮಾಡ್ತೀರಾ, ಕೆ ಕಾಂಬಿನೇಷನ್ಸ್ಗಳು ಕಳಿಸ್ತೀರಾ, ಲಕ್ಕಿ ನಂಬರ್ ಬರುತ್ತೆ, ಲಕ್ಕಿ ನಂಬರ್ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ತೀರಾ. ಅನ್ಲಕ್ಕಿ ನಂಬರ್ ಯಾವುದಿದೆ ನೋಡ್ತೀರಾ, ಅನ್ಲಕ್ಕಿ ನಂಬರ್ ಇರೋಂಥವು ಆ ರೀತಿಯ ಸಮಸ್ಯೆಗಳು ಕೊಡುತ್ತೆ. ಅದೇನಾದ್ರು ನಿಮ್ಗೆ ನಂಬರ್ಸ್ ಇದ್ದರೆ, ಅನ್ಲಕ್ಕಿ ನಂಬರ್ಸ್ ಗ್ರಿಡ್ಡಲ್ಲಿದ್ದರೆ ಏನು ಮಾಡಬೇಕು ಅದನ್ನು ಅನಾಲಿಸಿಸ್ ಮಾಡ್ತೀರಾ. ಸೊ ಇದರ ಎಫೆಕ್ಟ್ ಎಲ್ಲಿ ಬೀಳುತ್ತೆ, ಏನಾಗ್ತಿದೆ, ಎಲ್ಲಿಂದ ಬರ್ತಾ ಇದೆ, ಡೇಟಿಂದ ಎಲ್ಲಿ ಬರ್ತಿದೆ, ಅಥವಾ KQ ಇಂದ ಎಲ್ಲಿ ಬರ್ತಾ ಇದೆ, ಅಥವಾ ಬೇರೆ ಹೆಸರಿಂದ ಎಲ್ಲಾರು ಬರ್ತಾ ಇದೆಯಾ, ನಾವು ಯೂಸ್ ಮಾಡ್ತಾರೋ ಬೇರೆ ವಸ್ತುಗಳು, ವೆಹಿಕಲ್ಸ್, ನಂಬರ್ಸ್. ಈಗ ಬೇರೆ ನಂಬರ್ಸ್ಗಳು ಕೂಡ ನಾವು ಅನಾಲಿಸಿಸ್ ಮಾಡ್ತೀವಲ್ವ, ಅಕೌಂಟ್ ನಂಬರ್ ಎಲ್ಲನೂ ಕೂಡ ಎಲ್ಲರೂ ಒಂದು ಕಡೆ ನಂಬರ್ಸ್ಗಳು ಬರ್ತಿದೆ ಚೆಕ್ ಮಾಡ್ತೀವಿ. ಸೊ ಲಕ್ಕಿ ನಂಬರ್ಸ್ ಅಂತ ಯೂಸ್ ಮಾಡಿದಾಗ ಎಲ್ಲನೂ ಕೂಡ ಚೆಕ್ ಮಾಡ್ತೀರಾ ಲೋಶೋ ಮೇಲೇ, ಪ್ರಿಡಿಕ್ಷನ್ಸ್ ಎಲ್ಲ ವೇದಿಕೆ ಮೇಲೇ, ಬಟ್ ಲೋಶೋ ಮೇಲೆ ಅಂತ ಅಂದ್ಕೊಳ್ಳಿ. ಇಷ್ಟು ಕೆಲಸ ನೀವು ಮಾಡಬೇಕು. ಅದಾದ ಮೇಲೆ ನಂಬರ್ ಡಿಸೈನ್ ಸ್ಟಾರ್ಟ್ ಮಾಡ್ತೀವಿ. ಸೊ ನಂಬರ್ ಡಿಸೈನ್ ಮಾಡಬೇಕಾದ್ರೆ ಏನಂತಂದರೆ ಅವರ ಮಿಸ್ಸಿಂಗ್ ನಂಬರ್ ಏನೋ ಅದು ಲಕ್ಕಿ ನಂಬರ್ ಇದೆಯಾ ನೋಡ್ತೀವಿ. ಲಕ್ಕಿ ನಂಬರ್ನೇ ತರಬೇಕು ಅಂತ ಅವಶ್ಯಕತೆ ಇಲ್ಲ, ನ್ಯೂಟ್ರಲ್ ಕೂಡ ಯೂಸ್ ಮಾಡ್ತೀರಾ. ಬಟ್ ನಂಬರ್ ಒಳಗಡೆ ಲಕ್ಕಿ ನಂಬರ್ಗೆ ಸಪೋರ್ಟ್ ಮಾಡೋ ಅಂಥದ್ದು. 131 ಅಂದರೆ 5 ಆಯಿತು, 13 ಅಂದರೆ 4 ಆಯಿತು, 1313 ಯೂಸ್ ಮಾಡಿದ್ರೆ 448 ಆಯಿತು. ಸೊ ಈ ರೀತಿ ಹೇಳ್ಕೊಟ್ಟಿದ್ದಲ್ಲ ನಾನು, 4-5 ನಂಬರ್ಸ್ ಮ್ಯಾಚ್ ಮಾಡೋದು. ಆ ರೀತಿ ಮ್ಯಾಚ್ ಮಾಡಿ ಇಂಪ್ಯಾಕ್ಟ್ ಇರೋವಂಥವು, ಎಫೆಕ್ಟ್ ಇರೋವಂಥವು. 5ನೇ ನಂಬರ್ ಎಲ್ಲಾದ್ರೆ ಯಾವ ನಂಬರ್ ತರಬಹುದು, 8ನೇ ನಂಬರ್ಗೆ ರೀಪ್ಲೇಸ್ ಮಾಡೋದು 5ನೇ ನಂಬರಿಂದ ಮಾಡ್ತೀವಿ, 7ನೇ ನಂಬರ್ಗೆ 3ರಿಂದ ಮಾಡ್ತೀವಿ. ಬಟ್ 3ರಿಂದ ಕೊಟ್ಟರೆ ಆ ವ್ಯಕ್ತಿ ಡೇಟ್ ಆಫ್ ಬರ್ತ್ಗೆ ಏನಾಗುತ್ತೆ, ಡೇಟ್ ಒಳಗಡೆ ಈಗ ನೋಡಿ 16ರಿಂದ 7 ಬರ್ತಾ ಇದೆ, 25ರಿಂದ ಕೂಡ 7 ಬರುತ್ತೆ. ಡೇಟ್ ಆಫ್ ಬರ್ತಲ್ಲಿ 16ನೇ ತಾರೀಕು, 25ನೇ ತಾರೀಕು ಕೊಟ್ಟಿರೋ ಕೂಡ 7 ಬರುತ್ತೆ. ಬಟ್ 25ರಲ್ಲಿ 25 ಬರುತ್ತೆ, ಇಲ್ಲಿ 16 ಬರುತ್ತೆ. ಸೊ ಇದೆಲ್ಲನೂ ನೀವೇನು ಮಾಡ್ತೀರಾ, ಡೇಟ್ ಆಫ್ ಬರ್ತ್ ಇಂಪ್ಯಾಕ್ಟ್ ಏನು, ಮಂತ್ ನಂಬರ್ ಇಂಪ್ಯಾಕ್ಟ್ ಏನು ಎಲ್ಲನೂ ಚೆಕ್ ಮಾಡ್ತೀರಾ.
ಇಷ್ಟೆಲ್ಲ ಆದಮೇಲೆ ಅವ್ರಿಗೆ ಈಗ ಟೈಮ್ ಏನು ನಡೀತಿದೆ ನೋಡ್ತೀವಿ. ಇಲ್ಲಿ ನಾನು ಸಾಫ್ಟ್ವೇರ್ ನಾನು ಯಾಕೆ ಅಡ್ವೈಸ್ ಮಾಡಲ್ಲ ಅಂತಂದರೆ, ಸಾಫ್ಟ್ವೇರ್ ಏನು ಮಾಡುತ್ತೆ, ಈ ಒಂದು ನಂಬರ್ನ ಮಾತ್ರ ನೋಡುತ್ತದು. ಈ ಲೆಕ್ಕಾಚಾರ ಏನಿದೆ ಇದು, ಇದೆಲ್ಲ ಎಲ್ಲಿಂದ ಬಂದಿರುತ್ತೆ ಅಂದರೆ ಜಸ್ಟು ಇದು ನಂಬರ್ನ ಮಾತ್ರ ನೋಡುತ್ತೆ, ಇದನ್ನು ಚೆಕ್ ಮಾಡಿರಲ್ಲ, ಇದು ಅಲ್ಲಿ ಚಾರ್ಟ್ನ ನೋಡಿರಲ್ಲ ಮ್ಯಾನ್ಯುಯಲ್ ಆಗಿ. ನಂಬರ್ ಚೆಕ್ ಮಾಡ್ತು, ನಂಬರಿಗೆ ಟೋಟಲ್ ಮಾಡ್ತು, ಆ ಒಂದು ಟೋಟಲ್ಗೆ ಏನೋ ಒಂದು ಪ್ರಿಡಿಕ್ಷನ್ ಕೊಟ್ಟಿರ್ತೀವಿ, ಒಂದು 5-6 ಪಾಯಿಂಟ್ ಅದನ್ನು ಕೊಡ್ತು. ಸೊ ಏನು ಮಾಡುತ್ತೆ ಸಾಫ್ಟ್ವೇರ್ಗಳು ಯಾವಾಗಲೂ ಇದೇ ರೀತಿ ಕೆಲಸ ಮಾಡೋದು. ಇದು ಅಂತಲ್ಲ ಎಲ್ಲನೂ ಕೂಡ. ನಾನು ಒಂದು ನಿಮ್ಗೆ ಯಾರೋ ಕೊಟ್ಟಿದ್ದರು ಟೆಸ್ಟ್ಗೋಸ್ಕರ, ಚೆಕ್ ಮಾಡೋದಕ್ಕೋಸ್ಕರ, ಅಂದರೆ ನಿಮಗೆ ಐಡಿಯಾ ಇರಬೇಕಲ್ಲ, ಆಫರ್ ಥರ ಕೊಡ್ತಾ ಇರ್ತಾರೆ, ಅಲ್ಲಿ ನೋಡಿದ್ದೆ. ಸೊ ಸಾಫ್ಟ್ವೇರ್ ಡಿಗ್ರೇಡ್ ಮಾಡೋದು ಬೇಡ, ಸಾಫ್ಟ್ವೇರ್ನ ನೀವು ಯಾವ ರೀತಿ ಉಪಯೋಗಿಸ್ಬೇಕು ಅಂತ ನಾನು ಹೇಳ್ತೀನಿ. ಆ್ಯಂಡ್ ಈ ಸಾಫ್ಟ್ವೇರ್ ನನಗೆ ಇನ್ನೂ ಬೇಕು, ಜಾಸ್ತಿ ಇನ್ಫಾರ್ಮೇಷನ್ ಬೇಕು, ಇದು ಅಷ್ಟಕ್ಕಷ್ಟೇ ನನಗೆ ಇನ್ನೂ ಇನ್ಫಾರ್ಮೇಷನ್ ಬೇಕಿದ್ದು. ಸೊ ನಾನು ಎಲ್ಲ ಬಿಲ್ಡ್ ಆಗೋ ಟೈಮಲ್ಲಿ ಇದು ಹೆಲ್ಪ್ ಆಗುತ್ತೆ. ಇದೊಂದು ಟೆಂಪ್ರವರಿ ಪಾರ್ಟ್ ಅಂತ ಒಂದು ಇತ್ತು, ವರ್ಷನ್ 1 ಅಂದ್ಕೊಂಡು ಇತ್ತು. ಸೊ ಈಗ ನಾನು ಇದನ್ನು ಬರೀ ಚಾರ್ಟ್ಗೋಸ್ಕರ ಯೂಸ್ ಮಾಡ್ತೀನಿ, ಓಕೆನಾ. ಸೊ ಈಗೇನಾಯಿತು, ಈಗ ನಾವಿಲ್ಲಿ ನೆನ್ಪಿಟ್ಕೋಬೇಕಾದ್ರೆ ವಿಷಯಗಳು ಏನು, ಪರ್ಸನಲ್ ಇಯರ್, ಪರ್ಸನಲ್ ಮಂತ್, ಇನ್ನೊಂದು ಲೆಕ್ಕಾಚಾರದಲ್ಲಿ ದೇಶ ಕೂಡ ಕೊಡುತ್ತೆ ಇದು ಯಾವ ಟೈಮಲ್ಲಿ ಏನಾಗ್ತು ಏನು ಎತ್ತ ಅಂತ. ಸಪೋಸ್ ಈ ವ್ಯಕ್ತಿ ಗೌರ್ಮೆಂಟ್ ಜಾಬಲ್ಲಿ ಇನ್ನೊಂದ್ರಲ್ಲಿ ಏನೋ ಇದ್ದರು ಅಂತಂದರೆ ಜಾಬು ಫಿಕ್ಸ್ ಇರುತ್ತೆ, ಗೌರ್ಮೆಂಟ್ ಜಾಬ್ ಯಾರೂ ಬಿಡಲ್ಲ. ಆಗೇನು ಮಾಡ್ತೀವಿ ನಾವು, ಅವ್ರಿಗೆ ಅವಶ್ಯಕತೆ ಇರೋ ನಂಬರ್ಸ್ನ ನೋಡೋಕೆ ಹೋಗ್ತೀವಿ. ಏನು ಮಾಡೋದು, ಯೋಗಗಳು ಫಾರ್ಮ್ ಆಗುತ್ತೆ. ಸೊ ನಾವೇನು ಮಾಡ್ತೀವಿ, ಸ್ಟ್ರೇಟ್ ಫಾರ್ವರ್ಡ್ ಹಂಗೆ ಹೋಗ್ತೀವಿ ಸೀದಾ. ಯಾವುದು ಮೊಬೈಲ್ ನಂಬರಲ್ಲಿ. ಮೊಬೈಲ್ ನಂಬರಲ್ಲಿ ಯಾಕೆ ಹೇಳ್ತಿದ್ದೀನಿ ಅಂದರೆ, ಹೆಸರಿಂದ ನಿಮ್ಮನ್ನು ಗುರುತಿಸಿಲ್ಲ ಅಂದರೆ ಮೊಬೈಲ್ ನಂಬರ್ ಇಡೀ ಪ್ರಪಂಚದಲ್ಲಿ ಒಂದೇ. ಸೊ ಅದರ ತೂಕ ಹೆಸರಿಗೂ ಕಂಪೇರ್ ಮಾಡಿದಾಗ ಹೆಸರುಗಳ ಬಗ್ಗೆ ರಿಪೀಟ್ ಆಗ್ಬೋದು, ಇನಿಷಿಯಲ್ ಸೇಮ್ ಇದ್ದು, ಅಕ್ಷರಗಳು ಸೇಮ್ ಇದ್ದು, ಎಲ್ಲ ಸೇಮ್ ಇರ್ಬೋದು. ನಂಬರ್ ಆ ರೀತಿ ಆಗಲ್ಲ, ಒಂದೇ ನಂಬರ್. ಸೊ ನಂಬರ್ ನಾವು ಚೂಸ್ ಮಾಡಬೇಕಾದ್ರೆ ನಮಗೆ ಲೈಫ್ ಲಾಂಗ್ ಸಪೋರ್ಟ್ ಮಾಡೋವಂಥದ್ದು. ಈ ನಂಬರ್ನ ನಾವು ಎಲ್ಲಿಂದಾರ ತರ್ಬೋದು, ನೇಮಿಂದ, ಮೊಬೈಲ್ ನಂಬರಿಂದ, ಅಕೌಂಟಿಂದ, ಹೆಂಗಿಂದಾರ ತರ್ಬೋದು. ಬಟ್ ನಂಬರ್ನ ನಾವು ಆಯ್ಕೆ ಮಾಡಬೇಕಾದ್ರೆ ಏನಕ್ಕೆ ಉಪಯೋಗಿಸ್ತೀರ? ಫೋನಲ್ಲಿ ನಾವು ಮಾಡೋ ಮೇಜರ್ ಕೆಲಸ ಏನು? ಫೋನ್ಸ್, ಕಾಲ್, ವಿಡಿಯೋ ಕಾಲ್ ಏನಾರು ಆಗಿರ್ಬೋದು. ಒಟ್ಟಲ್ಲಿ ನಾವು ನಮ್ಮಿಂದ ಪ್ರಪಂಚ ಕನೆಕ್ಟ್ ಆಗ್ತೀವಿ. ನಾವೆಲ್ಲಿ ಕೂತಿದ್ದೀವಿ ಅಲ್ಲಿಂದ ಎಲ್ಲರೂ ನಮಗೆ ಕನೆಕ್ಟ್ ಆಗ್ತಾ ಇರ್ತಾರೆ. ಆ ವೈಬ್ರೇಷನ್ ಯಾವ ರೀತಿ ಅಂದರೆ ನಿಮಗೆ ಆಪರ್ಚುನಿಟಿ, ಅವಕಾಶಗಳನ್ನ ತಂದು ನಿಮಗೆ ಕೊಡೋ ಅಂತಹದ್ದು ಇರಬೇಕು. ಸೊ ನೀವು ಕೂತಿರೋ ಜಾಗದಲ್ಲಿ ನೀವು ಯಾವ ಇರ್ರೆಸ್ಪೆಕ್ಟಿವ್ ಇಡೀ ಪ್ರಪಂಚದಲ್ಲಿ ಯಾವ ಮೂಲೆಯಲ್ಲಾರು ಇರಿ, ನಿಮಗೆ ಒಂದೇನಾದ್ರು ಕೆಲಸ ಆಗಬೇಕನ್ನೋದನ್ನು ತಿಳಿಸೋದು ಯಾವ ರೀತಿ ಅಂದರೆ ಈಗ ಥ್ರೂ ಫೋನ್. ಇನ್ನೊಂದಿದೆ, ನೇಮ್ ಇಂಪ್ಯಾಕ್ಟನ್ನು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಹೇಳಿರ್ತೀನಿ. ಅಡ್ರೆಸ್ ಬರೆದು ಕಳಿಸ್ಬೇಕಾದ್ರೆ ನಿಮ್ಮ ಹೆಸರು ಬರೆದೇ ಕಳಿಸೋದು. ಸೊ ಪೋಸ್ಟ್ಗಳು ಜಾಸ್ತಿ ಆ್ಯಕ್ಟಿವ್ ಆಗಿದ್ದಾಗ ಹೆಸರು ಚೆನ್ನಾಗಿ ಇತ್ತು. ಈಗೇನಾಗುತ್ತೆ ಅಂದರೆ ಎಲ್ಲ ಇಮೇಲಲ್ಲಿ ಬರುತ್ತೆ. ಸೊ ಇಮೇಲಲ್ಲಿ ಕೂಡ ನಮ್ಮ ಹೆಸರು ರಿಫ್ಲೆಕ್ಟ್ ಆಗುತ್ತೆ. ಹೆಸರು ಅನ್ನೋದೇನಿದೆ ಆ ಥರ ಬೇರೆ ರೀತಿ ಕೆಲಸ ಮಾಡ್ತಾ ಇದೆ ಡಿಜಿಟಲ್ ಮೀಡಿಯಮಲ್ಲಿ. ನಂಬರ್ 4 ಇದೇನಾಗ್ತಾಯಿದೆ, communication outside world. So 1 5 ಎಲ್ಲೋ ಒಂದು ಕಡೆ 8ದು ಕೂಡ ಎಫೆಕ್ಟು ಮೊಬೈಲ್ ನಂಬರಲ್ಲಿ ರೆಸೊನೇಟ್ ಆಗ್ತಾ ಇರ್ತದೆ. ಎನರ್ಜಿ ಟಾಪಿಕಲ್ಲಿ ಇದೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೆ ಆಯಿತಾ. ಈಗೇನು ಮಾಡ್ತಿದ್ದೀರಾ ಅಂದರೆ ನೀವು ಡಿಸೈನ್ ಮಾಡಬೇಕಾದ್ರೆ ಫೋಕಸ್ ಮಾಡೋದು ಇವ್ರು ಏನು ಮಾಡ್ತಾ ಇದ್ದಾರೆ, ಅವ್ರಿಗೆ ನಂಬರ್ ಕೊಡಬಹುದಾ? ಅಕಸ್ಮಾತ್ ಕೆಲಸಕ್ಕೆ ಅಂದರೆ ನಾವು ನಂಬರ್ ಕೊಟ್ವಿ ಅಂದರೆ ನಾವು ಟೋಟಲ್ ಫೋಕಸ್ ಮಾಡ್ತೀವಿ. ಟೋಟಲಲ್ಲಿ ಏನಕ್ಕೆ ಒಂದು ಪರ್ಟಿಕ್ಯುಲರ್ ಟೋಟಲ್ ಕೊಟ್ಟರೆ ನಾವು ಅಲ್ಲಿಂದ ಒಳಗಡೆ ನಂಬರ್ಸ್ನ ಸೆಲೆಕ್ಟ್ ಮಾಡೋಕ್ಕಾಗೋದು.
ಸೊ ಜನಗಳ ಜೊತೆ ಕೆಲಸ ಮಾಡೋಂಗಿದ್ದು ಅಂದರೆ ಯಾವ ನಂಬರ್ ಸೆಲೆಕ್ಟ್ ಮಾಡ್ತೀರಾ? ಲೆಕ್ಕಾಚಾರ ಹಾಕಿ ಮಾಡೋಂಥದ್ದಾದರೆ ಯಾವ್ದು ಮಾಡ್ತೀರಾ? ಆಫೀಸಲ್ಲಿ ಒಂದು ಒಳ್ಳೆ ಪೊಸಿಷನಲ್ಲಿ ಕುತ್ಕೊಂಡು ಕೆಲಸ ಮಾಡ್ತೀರಾ? ನಿಮ್ಮ ಜವಾಬ್ದಾರಿ ತೊಗೊಳ್ಳೋದು ಜಾಸ್ತಿ, ನಿರ್ಧಾರಗಳು ತೊಗೊಳ್ಳೋದು ಜಾಸ್ತಿ ಅಂದರೆ ಯಾವ ರೀತಿ ಮಾಡ್ತೀರಾ? ಸಪೋಸ್ ಎಲ್ಲರೂ ಓನರ್ಗಳಿಗೂ ಒಂದೇ ನಂಬರೇ ಸೆಟ್ ಮಾಡಿಬಿಟ್ವಿ ಅಂತ ಅಂದ್ಕೊಳ್ಳಿ. ಪ್ಲ್ಯಾನ್ ಮಾಡೋನ್ಗೂ ಒಂದೇ ನಂಬರೇ ಕೊಟ್ಟರೆ ಅವನು ಡಿಸ್ಕಷನ್ ಮಾಡಿಬಿಟ್ಟು ಬೇರೆದನ್ನು ಒಪ್ಪೋದಿಲ್ಲ. ಸೊ ಅಲ್ಲಿ ಅಡ್ಜಸ್ಟ್ ಆಗೋವಂಥವ್ರು, ಎಲ್ಲ ಒಂದು ಅವಕಾಶ, ಒಂದು ಬೇರೆ ರೀತಿಯ ಒಂದು ಎಲ್ಲನೂ ಚೆಕ್ ಮಾಡೋವಂಥವ್ರು ಇರಬೇಕು. ಆ ರೀತಿ ನಂಬರ್ ಕೊಡ್ತೀರಾ, ಬಟ್ ಒಂದೇ ಕೊಡ್ತೀರಾ. ಯಾಕೆಂದರೆ ಪ್ಲ್ಯಾನಿಂಗ್ ಹೆಡ್ ಅಂತ ಬಂದಾಗ, ಹೆಡ್ ಅಂತ ಯಾವಾಗ ಒಂದು ಮೇಲಿನ ಒಂದು ಪೊಸಿಷನ್ ಇರ್ತೀರೋ ಒಂದೇ ಕೊಡ್ತೀರಾ. ನಂಬರ್ ಸೇಮ್ ಸೆಲೆಕ್ಟ್ ಮಾಡಲ್ಲ. ಒಬ್ಬ ಪ್ಲ್ಯಾನ್ ಮಾಡೋನ್ಗೂ ಒಬ್ಬ ಮ್ಯಾನೇಜರ್ಗೂ ಸೇಮ್ ಕೊಡಲ್ಲ. ಇದನ್ನು ನೀವು ನೆನ್ಪಿಟ್ಕೋಬೇಕು, ಓಕೆನಾ? ಸೊ ಈಗ ಈ ಚಾರ್ಟಲ್ಲಿ ಇವರ ಒಂದು ಪ್ರೊಫೆಷನ್ ಏನಿದೆ, ಪ್ರೊಫೆಷನನ್ನು ನೋಡಿಕೊಂಡು ನಾವು ನಂಬರ್ನ ಆಯ್ಕೆ ಮಾಡ್ತೀವಿ. ಸೊ ಈಗಿನ ಚಾರ್ಟಲ್ಲಿ 7 ಮತ್ತು 4 ಕಾಂಬಿನೇಷನ್ 7 4 ಅಥವಾ 4 7 ಅಂತ ಅಂದ್ಕೊಳ್ಳಿ. ಸೊ 1 6 ಲಕ್ಕಿ ನಂಬರ್ ಬರುತ್ತೆ ಇವರಿಗೆ. ಆ್ಯಂಡ್ ಅದಾದಮೇಲೆ ಬೇರೆ ನಂಬರ್ಸ್ಗಳೇನಿವೆ, ಈಗ 8 ಇರ್ಬೋದು 2 ಸಲ, 1 ಇರ್ಬೋದು 2 ಸಲ, 4 9 2 ಇದೆ. 4 ಬಂದು ಮಾಮೂಲಿ ಅವರ ಕಂಡಕ್ಟರ್ ನಂಬರ್. 4 6 ಕಾಂಬಿನೇಷನಲ್ಲಿ ಏನಾಗುತ್ತೆ, ಲವ್ ಮ್ಯಾರೇಜ್ ಆಗೋ ಚಾನ್ಸಸ್ ಇರುತ್ತೆ, ಕಾನ್ಸ್ಟೆಂಟ್ ಚೇಂಜಸ್ ಇರುತ್ತೆ, ಡಾಮಿನೇಟಿಂಗ್ ಮಾಡ್ತಾರೆ ಎಲ್ಲ. ಏನಕ್ಕೆ ನಂಬರ್ 6ಗೆ ನಾವು ಹೋಗ್ತೀವಿ ಅಂದರೆ 1 and 6 ಅಂತ ಬಂದಾಗ ಆಬ್ವಿಯಸ್ಲಿ 1 ರಿಪೀಟ್ ಇರೋದ್ರಿಂದ ನಾವು 6ಗೆ ಹೋಗ್ತೀವಿ. ಏನಕ್ಕೆ ಚಾರ್ಟ್ ನೋಡ್ಬಿಟ್ಟು ಡಿಸೈಡ್ ಮಾಡ್ತಾ ಇದ್ದೀವಿ, ಆಯಿತಾ? ಇನ್ನೊಂದು ಆಪ್ಷನ್ ಇದೆ, ಇವರ ಒಂದು ರಿಕ್ವೈರ್ಮೆಂಟ್ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಇವರ ನ್ಯೂಟ್ರಲ್ ನಂಬರ್ ಕೂಡ ಸೆಲೆಕ್ಟ್ ಮಾಡ್ಬೋದು. 3 5 ಸಮಥಿಂಗ್ ಸೆಲೆಕ್ಟ್ ಮಾಡೋಕ್ಕೆ ಹೋಗ್ಬೋದು. ಸೊ 1 6 ಇರೋದ್ರಿಂದ 3 ಬರೋಲ್ಲ, ಸಾರಿ 1 6 ಇರೋದ್ರಿಂದ 5 ಸೆಲೆಕ್ಟ್ ಮಾಡಬಹುದು. ಏನಕ್ಕೆ 1 3 5 6 4 ಸೆಲೆಕ್ಟ್ ಮಾಡ್ತೀವಿ. 1 ಜಾಸ್ತಿ ಇದೆ ಯೂಸ್ ಮಾಡ್ತಿಲ್ಲ. 3 ಲಕ್ಕಿ ನಂಬರ್ 6 ಇರೋದ್ರಿಂದ ಯೂಸ್ ಮಾಡಲ್ಲ. 5 ಮತ್ತು 6 ಎರಡು ಆಪ್ಷನ್ ಇದೆ. ಈಗ ಈ ಕೆಲಸವ್ರು ಏನು ಮಾಡ್ತಾಯಿದ್ದಾರೆ ಏನು ಎತ್ತ ಎಲ್ಲ ಡಿಸ್ಕಷನ್ಸ್ ಮಾಡಿಕೊಂಡು ಎಲ್ಲ ಆದಮೇಲೆ ನಾವೇನು ಮಾಡ್ತೀವಿ, ಒಂದು ಪರ್ಟಿಕ್ಯುಲರ್ ನಂಬರ್ನ ಸಜೆಸ್ಟ್ ಮಾಡ್ತೀವಿ. ಸೊ ಇವ್ರ ಕೇಸಲ್ಲಿ ಇವರು ಬಿಸ್ನೆಸ್ ರಿಲೇಟೆಡ್ ಬಂದು ಹೋಟೆಲ್ ಅಥವಾ ಬಿಸ್ನೆಸ್ ಏನಿದೆ ಅದೇ ಇರೋದ್ರಿಂದ, ಎಸ್ಪೆಷಲಿ ಅವರು ಈ ಹೋಟೆಲ್ ಮ್ಯಾನೇಜ್ಮೆಂಟ್ ಹೋಟೆಲ್ ಬಿಸ್ನೆಸ್ ಇರೋದ್ರಿಂದ ನಂಬರ್ 6 ಬಂದು ಹೋಟೆಲ್ ಅದನ್ನೇ ತೋರಿಸುತ್ತೆ. ಸೊ ನಂಬರ್ 6 ಸಜೆಸ್ಟ್ ಮಾಡ್ತೀವಿ. ಇಂಟರ್ನಲ್ ನಂಬರ್ಗಳು ಸೆಲೆಕ್ಟ್ ಮಾಡ್ಬೇಕಾದ್ರೆ ಏನು ಮಾಡ್ತೀವಿ ಅಂದರೆ ಎಲ್ಲೋ ಒಂದು ಕಡೆ ಆ 5 ಎನರ್ಜಿ ಮ್ಯಾಚ್ ಮಾಡೋ ಟ್ರೈ ಮಾಡ್ತೀವಿ. ಎಲ್ಲಿಂದ ಬರುತ್ತೆ, 2 3ಇಂದ 5 ಬರುತ್ತಾ, 1 3ಇಂದ ಬರುತ್ತಾ, 1 3 1ಇಂದ ಬರುತ್ತಾ, ಅಥವಾ ಆಲ್ಟರ್ನೇಟ್ ಕಾಂಬಿನೇಷನ್ಸ್ ಏನಿರುತ್ತೆ ಅದನ್ನು ಟ್ರೈ ಮಾಡಬೇಕಾ, ಆ ರೀತಿ ಫಿಟ್ ಮಾಡ್ತೀರ. ಆ್ಯಂಡ್ ಈಗ ಇವರ ಒಂದು ಬಿಹೇವಿಯರ್ ಯಾವ ರೀತಿ ಇರುತ್ತೆ ಅಂತ. ಸೊ 7 4 ಇರೋದ್ರಿಂದ ಹೆವಿ ಬುದ್ಧಿವಂತರು ಇರ್ತಾರೆ, ಲೆಕ್ಕಾಚಾರ ಜಾಸ್ತಿ ಇರುತ್ತೆ, ಕ್ಯಾಲ್ಕುಲೇಷನ್ ಕೂಡ ಜಾಸ್ತಿ ಇರುತ್ತೆ. ಸೊ ಈ ವ್ಯಕ್ತಿ ಯಾವ ರೀತಿ ಅಂತಂದರೆ ಎಲ್ಲ ಲೆಕ್ಕ ಹಾಕಿ ಹಳ್ಳಕ್ಕೆ ಬೀಳೋದು ಆ ರೀತಿ ಇರುತ್ತೆ. ಯಾಕಂದರೆ 4 and 7 combination problem ಅದೇನೆ, ಒಂದೇ ರೀತಿ ಲೆಕ್ಕ ಹಾಕ್ತಾರೆ, ಅವ್ರಿಗೇನು ಸರಿ ಅದನ್ನೇ ಮಾಡ್ತಾರೆ, ಸಜೆಷನ್ಸ್ಗಳನ್ನ ಓಪನ್ ಇರಲ್ಲ ಅವರು.
ಹಾರ್ಡ್ ವರ್ಕ್ ಆಗಿ, ಸ್ಟ್ರಗಲ್ ಆಗಿ, ಚಾಲೆಂಜಸ್ ಇದ್ದು ಕಷ್ಟಪಟ್ಟು ಕೆಲಸ ಮಾಡಿ ಎಲ್ಲ ಮಾಡಿ ಅವ್ರಿಗೆ ಅವ್ರು ಏನು ಮಾಡ್ತಾರೆ ಅದು ಖುಷಿ. ಸೊ ಅವರು ಎದುರುಗಡೆ ವ್ಯಕ್ತಿನ ಟ್ರಸ್ಟ್ ಮಾಡೋದಾಗಲಿ, ಅವ್ರ ಮಾತನ್ನ ನಂಬೋದಾಗಲಿ ಅವೆಲ್ಲ ಸುಳ್ಳು. ಈ ವ್ಯಕ್ತಿಗಳನ್ನ ನಂಬಲ್ಲ. ಬಟ್ ಇವ್ರಿಗೆ ಬೇರೆಯವರೆಲ್ಲರೂ ಇವ್ರು ಹೇಳ್ದಂಗೆ ಕೇಳಬೇಕು. ಈ ರೀತಿ ಒಂದು ಬಿಹೇವಿಯರ್ ಇರುತ್ತೆ. 4-7 combination, 7-4 combination. 7-4 ಕಾಂಬಿನೇಷನಲ್ಲಿ ಏನಾಗ್ತದೆ ಅಂದರೆ ಅರ್ಲಿ ಲೈಫು ಕ್ಯಾಲ್ಕುಲೇಷನ್ಸ್ ತುಂಬ ಚೆನ್ನಾಗಿರುತ್ತೆ, ಲೇಟರ್ ಪಾರ್ಟಲ್ಲಿ ತುಂಬ ಫೈಟ್ ಮಾಡಿ ಗೆಲ್ಲಬೇಕು. ಸೊ ಫೈಟ್ ಮಾಡ್ತಾರೆ, ಹಠ ಇರುತ್ತೆ, ಕ್ರಿಯೇಟಿವಿಟಿ ಇರಲ್ಲ. 4ನೇ ನಂಬರ್ ದುಡ್ಡು ಕೊಡುತ್ತೆ ಅಂತಂದರೆ ಯಾವ ರೀತಿ ಕೊಡುತ್ತೆ ಅಂದರೆ ಶಾರ್ಟ್ ಟರ್ಮ್, ಅದು ಸಾಲ ಕೂಡ ಅದೇನೇ ಕೊಡೋದು, at the same time amount ಕೂಡ ಅದೇ ಕೊಡೋದು. ಸೊ ದೊಡ್ಡ ಅಮೌಂಟ್ ಕೊಡೋದು ಅಂದರೆ ಹಂಗೆ ಹೋಗುತ್ತೆ. ಇದನ್ನು ನೆನಪಿರಬೇಕು. ಇದನ್ನು ನೆನಪಿಟ್ಕೊಂಡವರು ಬಿಸ್ನೆಸ್ ಪ್ಲ್ಯಾನ್ ಮಾಡಬೇಕು. ಬಿಸ್ನೆಸ್ಗೆ ಅಂತಲೇ ನಂಬರ್ ತೊಗೊಂಡಾಗ ಒಳಗಡೆ ನಂಬರ್ಸ್ ಯಾವ ರೀತಿ ಇರಬೇಕಂದ್ರೆ ಕ್ಯಾಲ್ಕುಲೇಷನ್ ಪಾರ್ಟ್ ಚೆನ್ನಾಗಿರಬೇಕು. ಏನಕ್ಕೆ ಇವರು ಲೆಕ್ಕಾಚಾರ ಹಾಕಲ್ಲ. 4-7 ಕಾಂಬಿನೇಷನ್ ಬುದ್ಧಿವಂತರು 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 ಎಲ್ಲ ಹೇಳಿದ್ರು ಸರಿ, ಬುದ್ಧಿವಂತರೆಲ್ಲರೂ ಕೂಡ ಬದುಕಂಗಿತ್ತು ಅಂತಂದರೆ ಎಲ್ಲ ಟೀಚರ್ಸ್ಗಳು ಕೂಡ ಇವತ್ತು ಗೌರ್ಮೆಂಟ್ ಜಾಬಲ್ಲಿ ಇರಬೇಕಿತ್ತು, IAS officers ಆಗಿರಬೇಕಿತ್ತು. ಏನಕ್ಕಾಗಲಿಲ್ಲ? ಸೊ ಬುದ್ಧಿವಂತಿಕೆ ಅನ್ನೋದನ್ನು ನಾವು ಡಿಫೈನ್ ಮಾಡೋದು, ಬುದ್ಧಿವಂತಿಕೆ ಅನ್ನೋದಕ್ಕೆ ಅದ್ರಗೊಂದು ಮೀನಿಂಗೇ ಬೇರೆ ಇದೆ. ಸೊ ನಾವು ಹೇಳೋದಷ್ಟೇ ಬುದ್ಧಿವಂತರು ಅಂದರೆ ನಿಮಗೆ ಗೊತ್ತಿಲ್ಲದ್ರೆ ನನಗೆ ಗೊತ್ತು ಅಂದರೆ ಬುದ್ಧಿವಂತ ಅಂತ ಹೇಳ್ತೀವಿ, ಬಟ್ ಬುದ್ಧಿವಂತಿಕೆ ಒಂದೇ ಅಲ್ಲ. ಸೊ ಕೆಲವು ಯೋಗಗಳಿರುತ್ತೆ, ಅದರಲ್ಲಿ ಇವ್ರಿಗೆ ಏನಾಗ್ತದೆ, ಅವರ ಬಿಸ್ನೆಸ್ಗೆ ಸಪೋರ್ಟ್ ಆಗುತ್ತೆ, ಅದನ್ನು ನೋಡಬೇಕು. ಅದಾದಮೇಲೆ ನಂಬರ್ ಸೆಲೆಕ್ಟ್. ಸೊ ಆಬ್ವಿಯಸ್ಲಿ 8ರಿಂದ 10 ನಿಮಿಷ ಅಲ್ವಾ ನೋಡಿ, 11 ನಿಮಿಷ ನಡೀತದೆ ವಿಡಿಯೋ. ಇಷ್ಟು ಟೈಮ್ ತಗೊಂಡು ಡೀಟೇಲಾಗಿ ಚೆಕ್ ಮಾಡಿ ಇದು ಮಾಡಬೇಕು. ಸಾಫ್ಟ್ವೇರ್ ಏನೇ ಕೇಳಿದೆ ಅಂತಂದರೆ ಪರ್ಸ್ನಲ್ ಇಯರ್ ಫೈಯಲ್ಲಿ ಪಾರ್ಟ್ನರ್ಶಿಪ್ಪಲ್ಲಿ ಒಳ್ಳೆಯದು ಅಂತ, ಬಟ್ 7-4 ಕಾಂಬಿನೇಷನ್ ಪಾರ್ಟ್ನರ್ಶಿಪ್ ಒಳ್ಳೇದಾಗುತ್ತಾ? 7 ಬೇಡ, ಬರೀ 4 ತೊಗೊಳ್ಳಿ. 4 ಕಾಂಬಿನೇಷನ್ ಯಾರು ಜೊತೆ ಪಾರ್ಟ್ನರ್ ಆಗಿ ಕೆಲಸ ಮಾಡ್ತಾರಾ ಯೋಚನೆ ಮಾಡಿ. ಅಥವಾ ಟೆಂಪ್ರರಿಯಾಗಿ ವರ್ಕ್ ಆದರೂ ಕೂಡ ಫ್ಯೂಚರಲ್ಲಿ ಏನು ಮಾಡ್ತಾರೆ? 4 ಏನು ಮಾಡುತ್ತೆ, ಬೇಕಾದರೆ ಹೊಡೆದಾಡ್ಕೊಂಡು ಕಿತ್ಕೊಳ್ಳುತ್ತೆ, ಇಲ್ಲ ಎಲ್ಲನೂ ಬಿಟ್ಟು ಬರುತ್ತೆ, ಎಲ್ಲನೂ ಬಿಟ್ಬಿಡುತ್ತೆ. ಕಮಿಟ್ಮೆಂಟ್ ತೊಗೋಬೇಕಾದ್ರೆ ಅಷ್ಟೇ, ಸ್ವಲ್ಪ ಅವ್ರಿಗೆ ಈಗೋ ಹರ್ಟ್ ಮಾಡಿದ್ರೆ ಅವರು ಎಲ್ಲಿ ಮುಳುಗ್ತಾ ಇದ್ದೀವಿ ಅಂತ ಕೂಡ ಗೊತ್ತಾಗಲ್ಲ. ಸೊ ಅವರು ಚಾಲೆಂಜಾಗಿ ತಗೋತಾರೆ. ಈ ಒಂದು ಇದನ್ನು ನೆನ್ಪಿಟ್ಕೊಳ್ಳಿ, ಇದನ್ನು ಯಾವತ್ತೂ ಮರಿಬಾರದು. ಯಾವ ರೀತಿ ಮಿಸ್ ಆಗ್ತಾರೆ ಈ ವ್ಯಕ್ತಿ ಅನ್ನೋದು ನೆನಪಿರಬೇಕು. ಸೊ ವ್ಯವಹಾರನ ಕ್ಲೀನಾಗಿ ಇವ್ರ ಕೈಗೆ ನೀವು ಸಜೆಸ್ಟ್ ಮಾಡ್ತೀರಾ, ಏನಕ್ಕೆ ನಮ್ಮ ಜವಾಬ್ದಾರಿ ಅದು. ನಾವೇನು ಇನ್ಫಾರ್ಮೇಷನ್ಸ್ಗಳನ್ನ ಇಲ್ಲಿಂದ ತೆಗಿತಾ ಇರ್ತೀವಿ, ಇದು ನೀವು ತಿಳ್ಕೊಂಡು ಏನೂ ಯೂಸ್ ಇಲ್ಲ. ನೀವು ಯಾವ ವ್ಯಕ್ತಿ ಬಂದಿರ್ತಾರೋ ಅವ್ರಿಗೆ ಕೊಡ್ತೀರ. ಸೊ ಈ ಕೇಸಲ್ಲಿ ಇವರು ಕೊಡ್ತೀರ, ಇದು ನೆನಪಿರಲಿ. ಇಲ್ಲಿ ಏನಂತ ಹೇಳೋದಂದರೆ ನೋಡಿ, ಈಗ suppose favourable for partnership business ಅಂತ ಕೊಟ್ಟಿದ್ದೆ, ಆಯಿತಾ. ನಾನು ಅಡ್ವೈಸ್ ಮಾಡಿದ್ದೆ ಪಾರ್ಟ್ನರ್ಶಿಪ್ ಮಾಡಬೇಡಿ ಅಂತ. ಇವತ್ತಿಷ್ಟು 17ನೇ ತಾರೀಕಿನ ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ದಿನದಿಂದ ನಾನು ಹೇಳಿದ್ದೆ ಮಾಡಬೇಡಿ, ಪಾರ್ಟ್ನರ್ಶಿಪ್ಪಲ್ಲಿ ಸರಿ ಬರೋಲ್ಲ ಅಂತ, ಆಯಿತಾ. ಇಲ್ಲಿ ನೋಡಿ, ಇಲ್ಲಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ಲಾಸ್ ಆಗೋ ಚಾನ್ಸಸ್ ಇದೆ ಅಂತ ಕೊಟ್ಟಿದೆ. ಈಗ ಹಂಗಾರೆ ಸಾಫ್ಟ್ವೇರೇ ತಪ್ಪ? ಆ್ಯಂಡ್ ಇದು ಟು ಬಿ ಫ್ರಾಂಕಿ ನಾವು ಮಾಡಿರೋದಲ್ಲ, ರಿವ್ಯೂ ನಾನು ಚೆಕ್ ಮಾಡ್ತಾಯಿದ್ದೆ, ನಮಗೆ ಬೇರೆ ಆಪ್ಷನ್ಸ್ಗಳು ಬರ್ತಿದೆ. ಸೊ ನಾನು ಸ್ವಲ್ಪ ಏನೋ ಟ್ರೈ ಮಾಡ್ತಾಯಿದ್ದೀನಿ. ಒಂದು ನಮ್ಮ ವಾಟ್ಸಪ್ಪಲ್ಲಿ ಒಂದು ಚಿಕ್ಕ ವಾಟ್ಸಪ್ಪಲ್ಲಿ ನಾವು ಒಂದು ಸಾಫ್ಟ್ವೇರ್ ಬಿಲ್ಡ್ ಮಾಡಿ ಮಾಡ್ತಿದ್ದೀವಿ ಅಂದರೆ ಎಲ್ಲ ಒಂದು ಕಡೆ ಒಂದು ಕಾಂಟ್ಯಾಕ್ಟ್ಸ್, ಒಂದು ನೆಟ್ವರ್ಕ್ ಏನಿರುತ್ತೆ ಅಲ್ಲಿಂದ ನಮಗೂ ಇದು ಬರುತ್ತೆ ಈ ರೀತಿ ಚೆಕ್ ಮಾಡಿ ಅಂತ ಅಂದ್ಬಿಟ್ಟು. ಏನಕ್ಕೆ ಅವರಿಗೆ ರಿವ್ಯೂ ತುಂಬ ಇಂಪಾರ್ಟೆಂಟ್ ಇದೆ, ಅವರು ಫ್ರೀ ಬಿಟ್ಟಿದ್ದಾರೆ, ಕ್ರಿಟಿಸೈಸ್ ಮಾಡಿ, ರೇಕ್ಸ್ ಏನಾದ್ರು ಮಾಡಿ, ಬಟ್ ನಮಗೆ ಪ್ರಾಪರ್ ರಿವ್ಯೂ ಬೇಕು. ಆ್ಯಂಡ್ ಇಂಟೆನ್ಷನ್ ಕ್ಲಿಯರ್ ಇದೆ, ತುಂಬ ರೆಸ್ಪೆಕ್ಟಬಲ್ ವ್ಯಕ್ತಿ, ಒಳ್ಳೆ ಮನುಷ್ಯ. ಸೊ ಅವರೊಂದೊಂದು ಐಡಿಯಾ ಇದೆ. ಸೊ ಅದನ್ನು ಸಾಫ್ಟ್ವೇರಲ್ಲಿ ಮಿಸ್ಟೇಕ್ ಆಗೋದು ಇದನ್ನು ಹೇಳ್ತಾ ಇದ್ದೀನಿ. ಸೊ ಇದಕ್ಕೆ ಇದನ್ನೆಲ್ಲ ಅನಾಲಿಸಿಸ್ ಮಾಡೋಕ್ಕೆ ಬಂದಿರಲ್ಲ. ಇದು ಬಂತು, ಲೆಕ್ಕಾಚಾರ ಬಂತು, ಒಂದು 3-4 ಕಂಡೀಷನ್ಸ್ ನಿಮಗೆ ಮ್ಯಾಚ್ ಆಗಬಹುದು. ರಿಸ್ಕ್ ತಗೋತೀರಾ, ಕಾಂಟ್ರಾಕ್ಟ್ಗಳು ಚೇಂಜ್ ಮಾಡೋಕೆ ಹುಷಾರು, ಪಾರ್ಟ್ನರ್ಶಿಪ್ ಮಾಡಲೇಬೇಕಾ ಪರಿಸ್ಥಿತಿ ಇರುತ್ತೆ, ಟೆಂಪ್ರವರಿ ಪಾರ್ಟ್ನರ್ಶಿಪ್ ಮಾಡಿ, ಕೆಲಸದ ವಿಷಯದಲ್ಲಿ ಒಳ್ಳೆಯದು ಶುರು ಮಾಡಿ, ಈ ರೀತಿ ಕೊಟ್ಟಿರುತ್ತೆ. ಫ್ರೆಂಡ್ಸಿಂದ ಸಹಾಯ ಆಗುತ್ತೆ, ಇನ್ಫಾರ್ಮೇಷನ್ಸ್ ಬರುತ್ತೆ, ಮನೆಯಲ್ಲಿ ಮನಸ್ತಾಪಗಳು ಜಾಸ್ತಿ ಆಗ್ಬೋದು, ಈ ರೀತಿ ಎಲ್ಲ ಈ ಮಂತಲ್ಲಿ ಆಗುತ್ತೆ. ಸೊ ಇದನ್ನು ನೋಡಿದಾಗ ನಮ್ಗೆ ಅನಿಸುತ್ತೆ ಓಕೆ ಸರಿ ಅಂತ, ಬಟ್ ಡೀಟೇಲಿಂಗ್ ಎಲ್ಲ ಇಲ್ಲಿ ತೊಗೋಬೇಕು. ಮನೇಲಿ ಮನಸ್ತಾಪ ಆಗುತ್ತಾ, ವ್ಯಕ್ತಿ ಯಾವ ರೀತಿ ಇದ್ದಾರೆ, ಸೊ ಜಾಲಿ ಜಾಲಿ ಇದ್ದಾರೆ, 5-8 ಇದೆ, ಮನೇಲಿ ಮನಸ್ತಾಪ ಆಗುತ್ತಾ? ಮನಸ್ತಾಪ ಆಗೋದು ಹಣಕಾಸಿನ ವಿಷಯದಲ್ಲಿ. ಸೊ ಫ್ಯಾಮಿಲಿ ವಿಷಯಕ್ಕಿಂತ ಜಾಸ್ತಿ ಹಣಕಾಸಿನ ವಿಷಯದಲ್ಲಿ ಜೋಪಾನ. ಹಣಕಾಸಿನ ವಿಷಯದಲ್ಲಿ ಏನಾದ್ರು ಪ್ಲ್ಯಾನಿಂಗ್ ಇತ್ತು ಅಂತಂದರೆ ಸ್ವಲ್ಪ ಮುಂದೆ ತಳ್ಳಿ, ಇನ್ವೆಸ್ಟ್ ಮಾಡೋಂಗಿತ್ತಂದರೆ ಮಾಡಿ. 5 ಇನ್ವೆಸ್ಟ್ಮೆಂಟನ್ನು ಕೂಡ ತೋರಿಸುತ್ತೆ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ತೋರಿಸುತ್ತೆ. ಸೊ ಈ ರೀತಿ ನಾವು ಎಲ್ಲನೂ ಅನಾಲಿಸಿಸ್ ಮಾಡಿ ಎಕ್ಸ್ಪ್ಲೈನ್ ಮಾಡ್ತೀವಿ. ಇದಾದ ಮೇಲೇ ನೀವು ನಂಬರ್ನ ಚೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿ, ಆಯಿತಾ? ಏನಕ್ಕೆ ಅಂದರೆ ಒಂದು ಎಡವಟ್ಟು ಆಗ್ತಾಯಿದೆ, ತುಂಬ ಜನ ಎಡವಟ್ಟು ಮಾಡ್ತಾ ಇದ್ದಾರೆ. ಕಲಿಸೋ ಹುಚ್ಚು ನಾನು ಹೇಳಿದ್ನಲ್ಲ, ಕಲಿದೇ ಇರೋನಿಗೆ ಕಲ್ಸೋಕ್ಕಾಗಲ್ಲ, ಕಲಿಯೋನಿಗೆ ನೀವು ಯಾವ ಮೂಲೆಯಲ್ಲಿ ಬಿಟ್ಟರು ಕಲಿಯೋದನ್ನು ನಿಲ್ಲಿಸಲ್ಲ. ಸೊ ಅವನಿಗೆ ನಾನೇನು ಹೇಳ್ತಾ ಇದ್ದೀನಿ, ಯಾವ ವ್ಯಕ್ತಿ ಕಲೀಲೇಬೇಕು ಅಂತ ಬರ್ತಾರೆ ಅವ್ರಿಗೆ ಜಸ್ಟ್ ಇದು ಇನ್ಫಾರ್ಮೇಷನ್, ಅವ್ರು ಆರಾಮಾಗಿ ಕುತ್ಕೊಂಡು ಕೇಳ್ತಾರೆ, ಸರಿ ಅಂತಾರೆ. ಕೆಲವರು ನೆಗ್ಲೆಕ್ಟ್ ಮಾಡ್ತಾರೆ, ಏ ಇದರಿಂದ ಏನು ಅಂತ. ಯಾರು ಕಲಿಬೇಕು ಅವ್ರಿಗೆ ಇನ್ಫಾರ್ಮೇಷನ್ ಇಷ್ಟು ಬೇಕು, ವೇರಾಸ್ ಕಾಮನ್ ಆಡಿಯನ್ಸ್ಗೆ ಇದು ಅವಶ್ಯಕತೆ ಇಲ್ಲ. ಇದರಿಂದ ಏನು ಬರುತ್ತೆ, ಇದು ಎಕ್ಸಾಜುರೇಟ್ ಮಾಡೋಂಥ ವಿಷಯ ಅಲ್ಲ ಇದು. ಇಷ್ಟು ಡೀಟೇಲಾಗಿ ಚೆಕ್ ಮಾಡಿದಾಗಲೇ ಗೊತ್ತಾಗೋದು. ಸೊ ವ್ಯಕ್ತಿ ನಿಮ್ಮ ಡೇಟ್ ಆಫ್ ಬರ್ತಿಂದ ಅಥವಾ ನಿಮ್ಮ ಮೊಬೈಲ್ ನಂಬರಿಂದ ಪ್ರಿಡಿಕ್ಷನ್ಸ್ ಕೊಡ್ತಾ ಇದ್ದಾರೆ ಅಂತಂದರೆ ಅಷ್ಟು ವರ್ಕ್ ಮಾಡಬೇಕು. ಆ್ಯಂಡ್ 27, 28 ನಾನು ಫೋಕಸ್ ಮಾಡ್ತಾ ಇದ್ದೀನಿ, ಒಂದಷ್ಟು ಸ್ಟೂಡೆಂಟ್ಸ್ಗಳನ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡೋಣ ಅಂತ. ನಾನೇ ಎಫರ್ಟಾಗಿ ಹೇಳ್ಕೊಡ್ತಾ ಇದ್ದೀನಿ, so and so so and so ಏನೇನು ಕೆಲಸಗಳು ಬೀಳುತ್ತೆ ಅಂತ. ಆ್ಯಂಡ್ ಯಾರೋ ಸ್ಟೂಡೆಂಟ್ಸ್ಗಳಿದ್ದೀರಾ, ನಾನು ಹೇಳಿದ್ನಲ್ಲ ಡೇ ಒನ್ನಲ್ಲೇ ನಾನು ಪ್ರಾಮಿಸ್ ಮಾಡಿದ್ದೀನಿ. ಕಾಂಪ್ಲಿಕೇಶನ್ ಅಂದರೆ ಲೈಕ್ ಇಬ್ಬರು ಇದಕ್ಕೊಂಥರ ಕ್ರಾಸ್ ಕ್ರಾಸ್ ಲಿಂಕ್ ಆಗ್ಬಿಡುತ್ತೆ, ನನಗೂ ರೆಫರೆನ್ಸ್ ಬರುತ್ತೆ, ನಿಮಗೂ ರೆಫರೆನ್ಸ್ ಬರುತ್ತೆ, ಆ ರೀತಿ ಆಗುತ್ತೆ ಅಂದರೆ ನಾನು ಆಲ್ಮೋಸ್ಟ್ ಡ್ರಾಪ್ ಮಾಡ್ತಾ ಇದ್ದೀನಿ. ನಾನು ಸಾಫ್ಟ್ವೇರ್ ರೆಡಿ ಮಾಡಿದ್ಮೇಲೆ ನಾನು ಡ್ರಾಪ್ ಆಗಿಬಿಡ್ತೀನಿ, ನನಗೆ ಇದರ ಅವಶ್ಯಕತೆ ಇಲ್ಲ. ನಾನು ನಿಮ್ಮನ್ನೇ ಪರಿಚಯ ಮಾಡಿಸ್ತೀನಿ, ಸೊ ನೀವು ಹ್ಯಾಂಡಲ್ ಮಾಡ್ಕೊಂಡೋಗಿ. ನನಗೆ ಸದ್ಯಕ್ಕೆ ಅಂತಲ್ಲ, ಫ್ಯೂಚರಲ್ಲಿ ಕೂಡ ನನಗೆ ಇದು ಅವಶ್ಯಕತೆ ಇಲ್ಲ. ಸ್ಟೂಡೆಂಟಾಗಿ ನೀವು ಕನೆಕ್ಟ್ ಆಗಿರೋದ್ರಿಂದ ನನ್ನ ಜವಾಬ್ದಾರಿ. ಸೊ ನಾನು ನನ್ನ ಕಡೆಯಿಂದ ಏನು ಕೊಡಬೇಕು ಅದು ಕೊಟ್ಟು ನಾನು ಇದಾಗ್ತೀನಿ. ಸೊ ಒಂದು ನಂಬರಲ್ಲೆಲ್ಲ ಇದಾಗುತ್ತೆ, ಇನ್ಕ್ಲೂಡಿಂಗ್ your numbers. So ನಿಮ್ಮ ನಂಬರ್ಸ್ ಕೂಡ ಅಲ್ಲಿಗೆ ಹೋಗುತ್ತೆ, ನೀವು ನೀವು ಚೆಕ್ ಮಾಡ್ಕೊಂಡು ಮಾತಾಡ್ಕೊಳ್ಳಿ, ನಿಮ್ಮ ನಿಮ್ಮ ವಿಷಯ ಅದು. ಬಟ್ ಇಷ್ಟು ಕೆಲಸ ಮಾಡಲೇಬೇಕು. ಸೊ ಒಂದು ಕಡೆಯಿಂದ ಬರ್ತಿದೆ ಚೆನ್ನಾಗಿದೆ, ಫೇವರೇಬಲ್ ಪಾರ್ಟ್ನರ್ಶಿಪ್ ಬಿಸ್ನೆಸ್, ಇನ್ನೊಂದು ಕಡೆ ಬರ್ತಾಯಿದೆ ಪಾರ್ಟ್ನರ್ಶಿಪ್ ವಿಷಯದಲ್ಲಿ ಲಾಸಸ್ ಆಗುತ್ತೆ ಅಂತ. ಸೊ ಈ ಮಂತ್ ಮಾತ್ರನಾ ಸರ್ ಅಂತಂದರೆ ಇಲ್ಲಿ ಲಾಸ್ ಆದ್ರೂ ಸಾಕಲ್ಲ, ಅದೊಂದು ಸ್ವಲ್ಪ ನೋಡ್ಕೊಳ್ಳಿ. ಆ್ಯಂಡ್ 7 ಬಂದಾಗ ಯಾವ ನಂಬರ್ನ ಆ್ಯಕ್ಟಿವೇಟ್ ಮಾಡ್ತೀವಿ, ಅದಿಲ್ಲ ಅಂದಾಗ 5ನ ಯಾವ ರೀತಿ ಆ್ಯಕ್ಟಿವೇಟ್ ಮಾಡ್ತೀವಿ ನೆನಪಿಟ್ಕೊಳ್ಳಿ. ನಂಬರ್ ಸೆಲೆಕ್ಟ್ ಮಾಡಬೇಕಾದ್ರೆ proper for business. So business point of view ಅಲ್ಲಿ ಸರಿಯಾದ ಒಂದು ಸಂಖ್ಯೆನ ಆಯ್ಕೆ ಮಾಡಿ ಕೊಡ್ತೀರ, ಆಯಿತಾ? ರನ್ನಿಂಗ್ ನಂಬರ್ಸ್ ಇರಬೇಕಾ, ಮಿರರ್ ನಂಬರ್ಸ್ ಇರಬೇಕಾ, ಒನ್ಗಳು ಬಿಸ್ನೆಸ್ ಅಂತ ಬರ್ತಿದ್ದಂಗೆ 1 ಬರುತ್ತೆ, 1 ಎಷ್ಟು ರಿಪೀಟ್ ಆಗಬೇಕು, ಸ್ಪೇಸಿಂಗ್ ಎಷ್ಟು ಇರಬೇಕು, ಎಷ್ಟೆಷ್ಟು ಗ್ಯಾಪ್ ಇರಬೇಕು, ಪ್ರತಿಯೊಂದು ಕೂಡ ನೋಡ್ಕೊಂಡು ಕೊಡಿ. ಸೊ ನಂಬರ್ ಡಿಸೈನ್ ಅನ್ನೋದು ದೊಡ್ಡ ಸಾಧನೆ ಥರ ಅಂತಲ್ಲ, ತುಂಬ ಈಸಿ. ಲೆಕ್ಕ ಹಾಕಿದ್ರೆ ಒಂದು 7ರಿಂದ 8 ಚೆನ್ನಾಗಿರೋ ಪೇರ್ಸ್ಗಳು ಬರುತ್ತೆ. ಮೊದಲು ಯಾವ್ದು ಬರಬೇಕು, ಆಮೇಲೆ ಯಾವ್ದು ಬರಬೇಕು, ಫಸ್ಟ್ ಡಿಸೈಡ್ ಮಾಡಿ ಹುಡುಕ್ತಾ ಇರ್ತೀರ. ಹುಡುಕ್ಬೇಕಾದ್ರೆ ನಂಬರ್ ಸಿಗೋಲ್ಲ. ಸೊ that ನಿಮಗೆ ಅಟ್ಲೀಸ್ಟ್ ನಿಮ್ಮ ರಿಕ್ವೈರ್ಮೆಂಟ್ ಗೊತ್ತಿರುತ್ತೆ. ಫಸ್ಟ್ ಡೇಲಿ ನೀವು ಡಿಸೈನ್ ಮಾಡಿದಾಗ ಅಂದರೆ ಈ ನಂಬರ್ಸ್ ಇತ್ತು ಅಂದರೆ ಬೇರೆಯವ್ರಿಗೆ ಅದು ಅರ್ಥ ಆಗುತ್ತೆ. ಸೊ ಇದೇ ನಂಬರ್ ಯಾಕೆ ನೀವು ಚೂಸ್ ಮಾಡಿದ್ದೀರಾ, ಅವರ ಒಂದು ಇಂಟೆನ್ಷನ್ ಏನು, ಬಿಸ್ನೆಸ್ಸಾ, ಓನಾ, ಇನ್ನೊಂದು ಮತ್ತೊಂದು ಎಲ್ಲ. ಸೊ ಲ್ಯಾಂಡ್ಗೂ ಸಹ ಹೆಲ್ಪ್ ಆಗಬೇಕು ಆ್ಯಂಡ್ ಬಿಸ್ನೆಸ್ಗೂ ಹೆಲ್ಪ್ ಆಗಬೇಕು. ಆ ರೀತಿ ನಂಬರನ್ನು ಚೂಸ್ ಮಾಡ್ತೀರ. ಈ ಕಡೆ ನಂಬರ್ 6ನೇ ನೀವು ಆ್ಯಕ್ಟಿವೇಟ್ ಮಾಡ್ತೀರಾ ಅಂದರೆ ಅದು ಲ್ಯಾಂಡ್ಗೂ ಸಂಬಂಧಪಟ್ಟಂಗೆ ಇರಬೇಕು. ಆ ರೀತಿ ಹುಡುಕಿ ಹೆಲ್ಪ್ ಆಗುತ್ತೆ. ಶುಕ್ರ ಲ್ಯಾಂಡ್ ಮಾಡಿದ್ರೆ ಒಳ್ಳೆಯದು, ಬೇರೆ ಎಲ್ಲರೂ ಅವರು ದುಡ್ಡು ಕೊಟ್ಟರೆ ಉಳಿಸ್ಕೊಳ್ಳಲ್ಲ. ಲ್ಯಾಂಡ್ ಅಂತ ಉಳಿಸ್ಕೊಂಡ್ರೆ ಉಳಿಸ್ಕೊಂಡ್ರೆ ಅಷ್ಟೇ ಅವರು. ಸೊ ನೀವು ಅವ್ರಿಗೆ ಗೊತ್ತಿಲ್ಲ ಅಂದರೂ ಕೂಡ ಲ್ಯಾಂಡ್ ಎಲ್ಲ ಒಂದು ಕಡೆ ಅವ್ರಿಗೆ ಅಟ್ರ್ಯಾಕ್ಟ್ ಆಗೋ ರೀತಿ ಹುಡುಕ್ತೀರ, ಇಷ್ಟೇ. ಅದು ಒಳ್ಳೆತನ ಅಲ್ಲ, ಅದು ನಿಮ್ಮ ಮನಸ್ಸಿಗೆ ಗೊತ್ತಿರಬೇಕು. ನೀವೇನು ಕೊಡ್ತಾ ಇದ್ದೀರ ಅದೇ ನಿಮ್ಗೆ ವಾಪಸ್ ಬರೋದು ಜೀವನದಲ್ಲಿ. ಸೊ ನಿಮಗದು ಗೊತ್ತಿರಬೇಕು, ಇದು ಒಳ್ಳೆತನ ಕೆಟ್ಟತನ ಆ ರೀತಿ ಅಲ್ಲ. ನೀವು ಅಲರ್ಟ್ ಆಗಿ ಅವೇರ್ ಆಗಿ ನಂಬರ್ ಡಿಸೈನ್ ಮಾಡಿ ಕೊಡ್ತೀರ ಅಷ್ಟೇ. ಸೊ ನಂಬರ್ ಚೂಸ್ ಮಾಡ್ತೀವಿ, ನಂಬರ್ ಆಪ್ಟ್ ಇನ್ ಆಗ್ತಾರೆ, ಆಪ್ಟ್ ಔಟ್ ಆಗ್ತಾರೆ, ಸರಿ ತಪ್ಪು, ಜಾಸ್ತಿ ಕಮ್ಮಿ, ಪೇರು, ಇದು astrology, ಕ್ಲೈಂಟ್ಸ್ ಎಲ್ಲ ಬಿಟ್ಟು ಅದಕ್ಕಿಂತ ಜಾಸ್ತಿ ಕೆಲಸ ಇದು. ಆಗಿನ ಕಾಲದಲ್ಲೆಲ್ಲರೂ ಇದೇ ರೀತಿ ಕ್ಲೈಂಟ್ಸ್ ಅಂತಲೇ ಆಗಿತ್ತು ಅಂತಂದರೆ ಈ ವಿದ್ಯೆ ಮುಂದಕ್ಕೆ ಹೋಗ್ತಾನೆ ಇರಲಿಲ್ಲ. ಸೊ ಯಾರೋ ಒಬ್ಬರ ಚೈನ್ನ ಬ್ರೇಕ್ ಮಾಡಿದ್ರು ಅಲ್ವಾ, ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ. ಆ ದಾರಿಲಿರೋವಂಥವ್ರ ಸವಾಸ ನಾನು ಮಾಡಿದ್ದೀನಿ. ಸೊ ನನ್ನ ಇದು ಜವಾಬ್ದಾರಿ ಇತ್ತು. ಅವ್ರು ನನಗೆ ತಿಳಿಸಿದ್ರು, ನಾನು ನಿಮಗೆ ತಿಳಿಸ್ತೀನಿ, ನಾನು ಕಲಿಸ್ತಾ ಇಲ್ಲ, ಕಲಿಯೋದು ನಿಮಗೆ ಬಿಟ್ಟಿದ್ದು, ನಿಮ್ಮ ಇಷ್ಟ ಅದು. ಇಷ್ಟು ವಿಷಯಗಳನ್ನ ತಿಳ್ಕೊತೀರಾ, ಕೆಲಸ ಮಾಡ್ತೀರಾ, ಚೆಕ್ ಮಾಡ್ತೀರಾ, ಕ್ರಾಸ್ ಚೆಕ್ ಮಾಡ್ಕೋತೀರಾ, ವರ್ಷಗಳು ಯಾವ ರೀತಿ ಬರ್ತಿದೆ ಅಂತ ನೋಡ್ತೀರಾ, ಚಾಲೆಂಜಸ್ ಏನಿದೆ ಏನಂತ ನೋಡ್ತೀರಾ. ಸೊ 5 ಇದೆ, ಮುಂದಿನ ವರ್ಷ 6 ಇದೆ, ಕಾಮನ್ ಲಕ್ಕಿ ನಂಬರ್ಸ್ಗಳು ಕರೆಕ್ಟಾಗಿದೆ, ಡೇಟ್ ಆಫ್ ಬರ್ತಲ್ಲೂ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಎಲ್ಲ ಒಂದು ಕಡೆ ಒಂದು ಲೇಟ್ ಆದರೂ ಕೂಡ ಇಯರ್ ಮಿಡ್ಲಿಂದ ಮುಂದಿನ ವರ್ಷದಲ್ಲಿ ಸಕ್ಸಸ್ ಕ್ಲೀನಾಗಿ ಆಗುತ್ತೆ ಒಂದು 4-5 ಮಂತ್ಸಲ್ಲಿ. ಚಾಲೆಂಜಸ್ ಏನಾಗುತ್ತೆ ಅಂದರೆ ನಂಬರ್ 4 ಇರೋದ್ರಿಂದ ಎಲ್ಲ ಒಂದು ಕಡೆ ಅವರು ಎಷ್ಟು ಶ್ರಮ ಪಡ್ತಾರೆ ಅಷ್ಟು ಬರುತ್ತೆ. ಸೊ 4 ದುಡ್ಡು ಕೊಡುತ್ತೆ, ಆದರೆ ಅದು ಯಾವ ರೀತಿ ಕೆಲಸ ಮಾಡಿಸುತ್ತೆ, ಏನೇನು ಕಳ್ಕೋತಿರೋದು ನೆನಪಿರ್ಬೇಕು ನಿಮಗೆ. 4 ದುಡ್ಡು ಕೊಡಲ್ಲ ಅಂತಲ್ಲ, ನಂಬರ್ 6 ಕೂಡ ದುಡ್ಡು ಕೊಡುತ್ತೆ, ನಂಬರ್ 2 ಕೂಡ ದುಡ್ಡು ಕೊಡುತ್ತೆ, ದುಡ್ಡು ಬರಂಗೆ ಮಾಡುತ್ತೆ, ನಂಬರ್ 8 ದುಡ್ಡು ಕೊಡುತ್ತೆ, ಬಟ್ ಯಾವ ರೀತಿ ಮಾಡುತ್ತೆ ನೆನಪಿರಬೇಕು. ಸಣ್ಣ ಕೆಲಸಕ್ಕೆ ಜಾಸ್ತಿ ಶ್ರಮ ನಂಬರ್ 8 ನಾವು ಮಾಡ್ತೀವಲ್ಲ ಅದು. ಸೊ ನಾನು ಇದು ಅಷ್ಟೇ, ಸುಮ್ಮನೆ ಸಿಂಪಲಾಗಿ ಮುಗಿಸ್ಬೋದು ಕಾಲ್ ಮಾಡಿ, ಶ್ರಮ.
ನಂಬರ್ 4 ಏನಿರುತ್ತೆ, ಒಂಥರ ಬಿಡದೇನೆ ಶ್ರಮ ಅವರು. ನಂಬರ್ 9 ಎಲ್ಲರೂ ಅಗೇನ್ಸ್ಟ್ ಆಗಿ ಇದೆಲ್ಲ ಒಂದು ದಾರಿಲಿ ಓಡೋರು ಬೇರೆ ದಾರಿಲಿ ಓಡ್ತಾ ಇರ್ತಾರೆ. ಇದೆಲ್ಲನೂ ಕೂಡ ನೀವು ಚೆಕ್ ಮಾಡ್ಕೋಬೇಕು, ಓಕೆನಾ? ಅದನ್ನ ನೆನ್ಪಿಟ್ಕೊಂಡು ಉಪಯೋಗಿಸಿ ನಂಬರ್ ಕೊಡಬೇಕು. ಸೊ ರಿಸಲ್ಟ್ ಬರಲಿಲ್ಲ ಬಂತು ಅವೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ. ನೀವು ನಂಬರ್ ಕರೆಕ್ಟಾಗಿ ಕೊಟ್ಟಿರಿ, 4-5 ಮಂತ್ಸ್ ಅವ್ರು ಯೂಸ್ ಮಾಡ್ತಾರೆ, ಆಟೋಮೆಟಿಕ್ ಯಾರೂ ನಂಬರ್ ಚೇಂಜ್ ಮಾಡಲ್ಲ. ಇನ್ವೆಸ್ಟ್ ಮಾಡಿರೋ ನಂಬರ್ಸ್ನ ಯಾರೂ ಚೇಂಜ್ ಮಾಡಲ್ಲ. ಸೊ ಅವ್ರಿಗೆ ಆಪ್ಷನ್ ಇರಲ್ಲ. 3-4 ಮಂತ್ಸ್ ಆದಮೇಲೆ ಆಟೋಮೆಟಿಕ್ಕಾಗಿ ರಿಸಲ್ಟ್ ಬಂದೇ ಬರುತ್ತೆ, ಆಯಿತಾ? ಮಿನಿಮಮ್ 2-3 ಮಂತ್ಸ್ ಏನು ಹೇಳಿರ್ತೀವಿ, ಔಟ್ ಗೋಯಿಂಗ್ ಕಾಲ್ಸ್ ಎಷ್ಟು ಜಾಸ್ತಿ ಆಗುತ್ತೆ, ಎಷ್ಟು ಜನ ನಂಬರ್ ಸೇವ್ ಮಾಡ್ತಾರೆ, ಎಷ್ಟು ಜನ ಹತ್ರ ನಂಬರ್ ಅಪ್ಡೇಟ್ ಆಗುತ್ತೆ, ಅದು ಕರೆಕ್ಟಾಗಿರೋ ನೇಮು ಮೊಬೈಲ್ ನಂಬರ್ ಅಪ್ಡೇಟ್ ಆದರೆ ಇನ್ನೂ ಜಾಸ್ತಿ ರಿಸಲ್ಟ್ ಬರುತ್ತೆ ಅಷ್ಟೇ. ಸೊ ಇಷ್ಟು ಮಾಡಿದ್ರೆ ಮುಗಿ. ಇಷ್ಟು ಮಾಡಿದ್ರೆ ನೀವು ನಂಬರ್ ಡಿಸೈನಲ್ಲಿ ಪ್ರಾಪರ್ ಸ್ಟೆಪ್ಸ್ ಇವು, ಆಯಿತಾ? ಮಿಕ್ಕಿದ್ದೆಲ್ಲ ಏನಾದ್ರು ನಂಬರ್ ಆಯ್ಕೆ ಮಾಡಬೇಕಾದ್ರೆ ಯಾವ ರೀತಿ ಅಂತ. ಸೊ ಬಿಸ್ನೆಸ್ ಬಂದು ಹೋಟೆಲ್ ಇತ್ತು ಮತ್ತು ನಾನ್ ವೆಜ್ ಇತ್ತು ಅಂದರೆ 7 ಇದೆ, 4 ಇದೆ. 4 ಇರೋದ್ರಿಂದ ನಾನ್ ವೆಜ್ ಹೋಗುತ್ತೆ, 7 ನಡೆಯುತ್ತೆ. ಕಂಪ್ನಿ ಈಗ ಇದು ಹೋಟೆಲ್ ಅಲ್ವಾ, ಹೋಟೆಲಲ್ಲಿ ನೇಮ್ ಟೋಟಲ್ಲು ಮತ್ತು ಹೋಟೆಲ್ ಲೋಗೋ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಲೋಗೋ ಕಳಿಸಿದ್ವಿ, ಬೇರೆ ಬೇರೆ ಬಂದಿತ್ತು. ಸೊ ಲೋಗೋದಲ್ಲಿ ಒಂದ್ಸಲ ಹೇಳ್ತೀನಿ ಏನಾಗುತ್ತೆ ಏನು ಎತ್ತ ಅಂತ, ಅದೊಂದು ಇನ್ಫಾರ್ಮೇಷನ್ ಮಾತಾಡಬೇಕಿತ್ತು. ಸೊ ಇಷ್ಟು ಮಾತಾಡಿದ್ರೆ ಮುಗೀತು, ತಲೆ ಕೆಡಿಸ್ಕೋಬೇಡಿ. ಇಷ್ಟೇ ನಂಬರ್ ಡಿಸೈನ್. ನಂಬರ್ ಡಿಸೈನಲ್ಲಿ proper step by step step by check ಮಾಡಿ ಚೆಕ್ ಮಾಡಿ ಚೆಕ್ ಮಾಡಿ ಹೋಗಬೇಕು. ಆಮೇಲೆ 7-4 ಕಾಂಬಿನೇಷನ್ ಇದೆ, ಬಟ್ ಕುವಾ ನಂಬರ್ 2 ಇದೆ, ನಂಬರ್ 2. ಸೊ ಅಲ್ಲಿ ಏನಾಗುತ್ತೆ, ಫ್ಯಾಮಿಲಿ ವಿಷಯದಲ್ಲಿ ಇವ್ರು ಎಷ್ಟು ಕಮಿಟ್ಮೆಂಟ್ ತಗೋತಾರೆ, ಫ್ಯಾಮಿಲಿನ ಯಾವ ರೀತಿ ಯಾವ ಒಂದು ಸ್ಟೈಲಲ್ಲಿ ಲೀಡ್ ಮಾಡ್ತಾರೆ, ಅದೆಲ್ಲ ಅಲ್ಲಿ ತೋರಿಸುತ್ತೆ. ಸೊ 2 ಅಂದಕ್ಷಣ ಫ್ಯಾಮಿಲಿ ಬಗ್ಗೆ ಮಾತಾಡ್ತೀನಿ ಫಸ್ಟು, ಆಮೇಲೆ ಅವರ ಮನಸ್ಥಿತಿ, ಅವ್ರು ಯಾವ ರೀತಿ ಯೋಚನೆ ಮಾಡ್ತಾರೆ ಏನು ಎತ್ತ ಅಂತ ಮಾತಾಡ್ತೀನಿ. ಯಾವಾಗಲೂ ಕೂಡ ಈ ಮೂರೇ ವಿಷಯ ಫಸ್ಟ್ ನಾನು ಮಾತಾಡೋದು. ಅದಾದಮೇಲೆ ದುಡ್ಡು ಲಕ್ಷ್ಮಿ ಕೆಲಸ ಚಂಚಲೆ ಓಡಾಡ್ತಾ ಇರಬೇಕು. ಲಕ್ಷ್ಮಿ ಓಡಾಡಿಲ್ಲ ಅಂತಂದರೆ ಇದು ನಮ್ದು ಏನೊಂದು ಮಾರ್ಕೆಟ್ ಅಂತಂತ ಹೇಳ್ತೀವಿ, ಶೇರ್ ಮಾರ್ಕೆಟ್ ಆಗಿರ್ಬೋದು ಅಥವಾ ಒಂದು ದುಡ್ಡು ಕಾಸು ಏನು ಓಡಾಡುತ್ತೆ ಆಗಲ್ಲ. ವ್ಯಕ್ತಿ ಎಷ್ಟೇ ಒಳ್ಳೆಯವನಾಗಲಿ ಏನೇ ಮಾಡಲಿ ಎಲ್ಲರೂ ಸರಿ, ದುಡ್ಡು ಏನಿದೆ ಓಡಾಡ್ತಾ ಇರಬೇಕು ಅದು. ಸೊ ಅದನ್ನು ನಾವು ಕೆಲವು ಸಲ ಕಂಟ್ರೋಲ್ ಮಾಡ್ತೀವಿ, ಕೆಲವು ಸಲ ಗೇನ್ ಮಾಡ್ತೀವಿ, ಎಲ್ಲಿಂದನೋ ಬಂದು ನಮ್ಮ ಹತ್ರ ಬರಬೇಕು ಆ ರೀತಿ, ಬಟ್ ಅದು ಓಡಾಡುತ್ತೆ. ಬೇರೆದೆಲ್ಲ ಏನಿದೆ ಅದು ಆ ರೀತಿ ಅಲ್ಲ. ಸೊ ನಂಬರ್ 6 ಕೂಡ ಅದೇ ರೀತಿ ಇರುತ್ತೆ, ಫಿಕ್ಕಲ್ಲಿರೋದು, ಮೂಡ್ ಸ್ವಿಂಗ್ ಆಗೋದು. ನಾವು ಆ ನಂಬರ್ನ ಚೂಸ್ ಮಾಡಬೇಕಾದ್ರೆ ಅದನ್ನೆಲ್ಲ ಸ್ವಲ್ಪ ಸ್ಲೋ ಮಾಡಿ ಸ್ವಲ್ಪ ಸಟ್ಟಲ್ ಎನರ್ಜಿ ಇರೋಂಥ ನಂಬರ್ನ ನೀವು ಸಜೆಸ್ಟ್ ಮಾಡಿ. ಇದರಿಂದ ಏನಾಗುತ್ತೆ ಅಂದರೆ ರಿಸಲ್ಟ್ ಬಂದೇ ಬರುತ್ತೆ. ಯಾಕಂದರೆ ಅವ್ರದ್ದು ಆಲ್ರೆಡಿ ಚೆನ್ನಾಗಿದೆ, ಇದು ಡೇಟ್ ಆಫ್ ಬರ್ತಲ್ಲೇ ಸ್ವಲ್ಪ ಚೆನ್ನಾಗಿದೆ. ಟೈಮ್ ಒಂದು ಸರಿ ಇರಲ್ಲ, 2.5 3/4 ವರ್ಷ 3 ವರ್ಷ ಏನು ಪ್ರಾಬ್ಲಮ್ ಆಗಿರುತ್ತೆ ಅದು ಬಿಹೇವಿಯರ್ಸಲ್ಲಿ ತುಂಬ ಜಾಸ್ತಿ ತೋರಿಸುತ್ತೆ. ಈಗ 4 9 ಇದೆ ಮೇಲ್ಗಡೆ, ಅಲ್ಲೂ ಸ್ವಲ್ಪ ಸ್ಟ್ರೇಟ್ ಫಾರ್ವರ್ಡ್ ಇರ್ತಾರೆ, ರಫ್ ಇರ್ತಾರೆ. 7 2 ಸಲ ಇದೆ, 8 2 ಸಲ ಇದೆ. ಸೊ ಸಾಫ್ಟ್ ಇರ್ತಾರೆ, ಕನ್ಫ್ಯೂಸ್ ಆಗ್ತಾರೆ, ಎಲ್ಲ ಗೊತ್ತಾಗುತ್ತೆ, ಮುಂದೆ ಆಗೋದು ಗೊತ್ತಾಗುತ್ತೆ, ಫೈಟ್ ಮಾಡಲ್ಲ. ನಂಬರ್ 8 ಜಾಸ್ತಿ ಇದ್ದಷ್ಟು ಸ್ಯಾಕ್ರಿಫೈಸ್ ಜಾಸ್ತಿ ಮಾಡ್ತೀರಾ, ಬಿಟ್ಟು ಬಿಡ್ತೀರಾ.
ನಿಮಗೆ ಸಿಗೋದು ಸಿಗಲ್ಲ, ಸೊ ನೀವು ಬಿಟ್ಬಿಡ್ತೀರ. ಬಟ್ ನಂಬರ್ 1 ಕೂಡ ಇದೆ, ಸ್ವಾಭಿಮಾನಿಗಳು ಕೂಡ ಇರ್ತಾರೆ. ಜೊತೆಲಿ ನಂಬರ್ಸ್ ಮಿಸ್ಸಿಂಗ್ ಇದೆ, ಇಮೋಷನಲ್ ಪ್ಲೇನಲ್ಲಿ ಮಿಸ್ಸಿಂಗ್ ಇದೆ, 19 ಕಾಣಿಸ್ತಾ ಇದೆ, 11 ಕಾಣಿಸ್ತಾ ಇದೆ, 11 ಡೇಟಿಂದ ಬರ್ತಾ ಇದೆ, ಒಂದು ಇಯರಿಂದ ಬರ್ತಾ ಇದೆ, ಇಯರಿಂದ ಬರ್ತಿರೋದು ಅಷ್ಟೊಂದು ಇಫೆಕ್ಟ್ ಇಲ್ಲ ಅಂದರೂ 1 ನಂಬರ್ ಅಂತ ಎಫೆಕ್ಟ್ ಆಗೇ ಆಗುತ್ತೆ. ಇದೆಲ್ಲ ಚೆಕ್ ಮಾಡೋರಿಗೆ ಇನ್ನೂ ಡೀಟೇಲ್ಸ್ಗಳನ್ನ ಕೊಟ್ಟು ಅವರಿಗೆ ಸಜೆಷನ್ಸ್ ಕೊಟ್ಟು ಫೋನ್ ನಂಬರ್ನ ಡಿಸೈನ್ ಮಾಡಿ, ಹೌದಾ? ಸೊ ಮುಂದೆ ಯಾವತ್ತಾದ್ರು ಇನ್ನೊಂದು ಸಲ ಇದೇ ರೀತಿ ಬೇರೆ ಯಾವ್ದಾದ್ರು ನಂಬರ್ ಡಿಸೈನ್ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಯಾರು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ, ಫುಲ್ ಡಿಸ್ಕನೆಕ್ಟ್ ಆಗೋದು ಬೇಡ, ಆಯಿತಾ? ನಾನಲ್ಲಿ ಅದೇನದು ಪೇಯ್ಡ್ ಲಿಂಕ್, ಕ್ಲಾಸ್ ಲಿಂಕ್ ಕಳಿಸಿನ ಎಲ್ಲ ಫ್ರೀ ಇದೆ ಫುಲ್ಲು. ಬಟ್ ಅಲ್ಲಿ ಅಮೌಂಟ್ ನೋಡ್ತಿದ್ದಂಗೆ ಅವರು ಫುಲ್ ಶಾಕೇ ಆಗಿಬಿಡ್ತಾರೆ. ಫ್ರೀಯಾಗಿ ನೀವು ಕೆಲಸ ಮಾಡಲ್ಲ, ಫ್ರೀಯಾಗಿ ನಾನು ಕೆಲಸ ಮಾಡಲ್ಲ. ಸೊ ನನಗೂ ಇಷ್ಟ ಇಲ್ಲ, ನಾನು ಮಾಡಲ್ಲ. ಬಟ್ teaching ನಾನು ಅವತ್ತಿಂದ ಹೇಳ್ತಾ ಇರೋದೇನೆಂದರೆ, ಟೀಚಿಂಗಲ್ಲಿ ನನಗೆ ಆ ಹುಚ್ಚಿಲ್ಲ, ಆಯಿತಾ? ಅಲ್ಲಿ ಲಿಂಕ್ ಓಪನ್ ಮಾಡಿದ್ರೆ ಸುಮಾರು ವೀಡಿಯೋಸ್ ಫ್ರೀನೇ ಇರುತ್ತೆ. ಅಲ್ಲಿ ಯಾರಿಗೂ ಎಷ್ಟೊಂದು ಜನಕ್ಕೆ ಅದು ಆ ಅಮೌಂಟ್ ನೋಡ್ತಿದ್ದಂಗೆ ವಾಪಸ್ ಹೋಗ್ಬಿಡ್ತಾರೆ ಅವರು. ಸೊ ಅವ್ರು ಕಲಿಯಲ್ಲ, ಅದು ನನಗೆ ಹೆಲ್ಪ್ ಆಗಿದೆ. ಅವ್ರಿಗೆ ಅವಶ್ಯಕತೆ ಇಲ್ಲ, ಅವ್ರ ಅಮೌಂಟೇನು ನೋಡಿ ಎಕ್ಸಿಟ್ ಆಗ್ತಾರೆ ಅಂದರೆ ಅವ್ರಿಗೆ ನಮ್ಮ ಅವಶ್ಯಕತೆ ಇಲ್ಲ ಅವರಿಗೆ. ಸೊ ನಡೆಯುತ್ತೆ ಅದು. ಸೊ ಇನ್ನೆಲ್ಲರೂ ಹುಡುಕ್ತಾ ಇರ್ತಾರೆ, ಅದು ಹುಡ್ಕೊಳ್ಳಿ ಅವರು. ಬಟ್ ಯಾರು ಸೀರಿಯಸ್ ಇದ್ದು ನೀವು ಅಮೌಂಟ್ ಕೇಳ್ತೀವಿ ಅಮೌಂಟ್ ಅಂತ ಹೇಳಿದ್ರಿ, ಅಮೌಂಟ್ ಎಲ್ಲದಕ್ಕೂ ಹಾಕಿಲ್ಲ ನಾನು. ಕೆಲವು ವಿಷಯಗಳು ಮಾತಾಡಿದ್ದೀನಿ, ಅದು ಮಾತ್ರ ಪೇಡ್ ಇರೋದು, ಲಾಕ್ ಆಗಿದೆ. ರಿಮೈನಿಂಗ್ ಎಲ್ಲ ವೀಡಿಯೋಸ್ಗಳು ಕೂಡ ಫ್ರೀ ಇವೆ, ಚೆಕ್ ಮಾಡಿ. ಕೊಡಬೇಕು. ಯೂಟ್ಯೂಬಲ್ಲಿ ಡೈರೆಕ್ಟಾಗಿ ಕೊಟ್ಟರೆ ನಾನು ಬೇರೆ ಥರ ಪ್ರಾಬ್ಲಮ್ ಮಾಡ್ಕೋತಾ ಇದ್ದೀನಿ ಬೇರೆ ಜನಗಳಿಂದ. ಸೊ ನಾನೇನು ಮಾಡ್ತಾಯಿದ್ದೀನಿ, ಒಂದು ಕ್ಲೋಸ್ ಸರ್ಕಲಲ್ಲಿ ನನ್ನದೇ ಒಂದು ಸಪ್ರೇಟ್ ವೇಯಲ್ಲಿ ಅಲ್ಲಿ ಬಂದು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ಅಲ್ಲಿ ಸುಮಾರು ವೀಡಿಯೋಸ್ಗಳಿವೆ, ಇನ್ಕ್ಲೂಡಿಂಗ್ ನೇಮು, ನೇಮ್ ಡಿಸೈನ್, ಕೆಲವು ಸ್ಟೆಪ್ಸ್ಗಳೇನು ಫಾಲೋ ಮಾಡ್ತೀವಲ್ಲ. ಸೊ ನೀವು ಅದನ್ನು ಉಪಯೋಗಿಸ್ಕೊಳ್ಳಿ. ಮಿಕ್ಕಿದ ಪೇಡ್ ಏನಿದೆ ಅದು ಪೇಡ್ ಬೇರೆ. ಅದೇನಕ್ಕೆ ಯಾರೊಬ್ಬರು ಸೀರಿಯಸ್ ಇರ್ತಾರೆ, ಸರಿ ಸರ್ ನಾನು ತಗೋತೀನಿ ಅಂತಂತಾರೆ, ಅವರು ತಗೊಳ್ಳಿ ಅಂತ. ಇದೆಲ್ಲ ಏನಿದೆ ತಲೆ ಕೆಡಿಸ್ಕೊಬೇಡಿ, ಇದಕ್ಕೂ ಅದಕ್ಕೂ ತುಂಬ ವ್ಯತ್ಯಾಸ ಇದೆ. ಸೊ ಕ್ಲಾಸೇ ಮಾಡ್ಬೇಕಂದ್ರೆ ನಾನು ಕ್ಲಾಸೇ ಮಾಡ್ತೀನಿ, ಆಯಿತಾ? ಆದ್ದರಿಂದ ಬರೋ ದುಡ್ಡು ನನಗಾಗಲ್ಲ. ನಾನು ಕ್ಲಾಸ್ ಮಾಡ್ತಾ ಕೂತ್ಕೊಂಡು ನಾನು ದುಡ್ಡೆಲ್ಲ ಬೇರೆ ಕಡೆ ಕೊಟ್ಕೊಂಡವ್ರೆ ನನ್ನ ಜೀವನ ನಡೆಯಲ್ಲ. ಸೊ ಹಾಗಾಗಿ ನನಗೆ ಕ್ಲಾಸಲ್ಲಿ ಯಾವಾಗಲೂ ಸ್ವಲ್ಪ 50-50 ಥರ ಇರುತ್ತೆ. ಇದೇನು ಎಕ್ಸ್ಪ್ಲನೇಷನ್ ಮಾಡಬೇಕು ಅದನ್ನು ಎಕ್ಸ್ಪ್ಲನೇಷನ್ ಮಾಡೋದಷ್ಟು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ನಿಮಗೂ ಬೇರೆಯವ್ರಿಗೂ ವ್ಯತ್ಯಾಸ ಇರಲಿ ಅಂತ ಅಂದ್ಬಿಟ್ಟು ಯಾರು ಕಮಿಟ್ಮೆಂಟ್ ತೊಗೊಂಡು ಬರ್ತಾರೋ ಅವ್ರು ಸಪ್ರೇಟ್ ಗ್ರೂಪ್ಗೆ ಆ್ಯಡ್ ಆಗಿರ್ತೀರ. ಸೊ ನಿಮ್ಗೆ ಅಲ್ಲಿ ನಾವು ಡಿಸ್ಕಸ್ ಮಾಡ್ತೀವಿ. ವೇರ್ ಆ್ಯಸ್ ಇದೇನಿರುತ್ತೆ ಇದು ಬೇರೆ ಇರುತ್ತೆ. ಈಗ ರೀಸೆಂಟಾಗಿ ಲಾಸ್ಟ್ ಮಂತ್ ರೆಕಾರ್ಡಿಂಗ್ ಆನ್ ಮಾಡಿದ್ದಷ್ಟೇ ನಾನು, ಅಲ್ಲೇ ರೆಕಾರ್ಡಿಂಗ್ ಶೇರ್ ಮಾಡ್ತಾಯಿದ್ದೀನಿ ಒಂದೇ ಮಂತು. ಅದು ಸುಮಾರು ಸಲ ನೀನು ಹೇಳಿಲ್ಲ, ಒಂದು 4-5 ಸಲ ಮಾತ್ರ ಹೇಳಿದ್ದೆ. ಮಿಕ್ಕಿದೇನೂ ನಾನು ಹೇಳಿಲ್ಲ, ಎಲ್ಲೂ ಮಾತಾಡಿಲ್ಲ. ಒಂದಷ್ಟು ಡೀಟೇಲ್ಸ್ಗಳು ರೆಡಿ ಆಗಲಿ ಅಂತ. ಸೊ ಎಕ್ಸ್ಟೆನ್ಸಿವ್ಲಿ ರಿಪೋರ್ಟ್ ಇದ್ರ ಮೇಲೆ ಸಾಫ್ಟ್ವೇರ್ ಮೇಲೆ ವರ್ಕ್ ಮಾಡ್ತಾ ಇದ್ದೀವಿ. ಮತ್ತು 27, 28 ಅದು ಶನಿದೊಂದು ಸಂಚಾರ ಆಗಲಿ ಅಂತ ಕಾಯ್ತಾ ಇದ್ದೀನಿ. ಸೊ that ಎಲ್ರಿಗೂ ಒಳ್ಳೇದಾಗಲಿ ಅಂತ. ಅದಾದಮೇಲೆ ನಾವು ಕೆಲಸಗಳನ್ನ ಶುರು ಮಾಡ್ಕೊಂಡು ಹೋಗೋಣ ಅಂತ ಇದ್ದೀವಿ, ಓಕೆನಾ? ಸೊ ವೀಡಿಯೋಸ್ಗಳು ನೋಡ್ತಾ ಇರಿ, ಡೌಟ್ಸ್ಗಳಿದ್ರೆ ಕಲಿತಾ ಇರಿ. ಹೇಳ್ಕೊಡ್ತೀನಿ ಅಂತ ಹೇಳಲ್ಲ ನಾನು, ಕಲಿತಾ ಇರಿ. ಕೆಲವು ಇನ್ಫಾರ್ಮೇಷನ್ಸ್ಗಳು ಕೊಟ್ಟಿದ್ದೀನಿ, ಹಳೆ ವೀಡಿಯೋಸ್ಗಳು ನೋಡಿ. ಮತ್ತು ಏನೋ ಡೌಟ್ ಇದ್ದರೆ ಸ್ವಲ್ಪ ಅಟ್ಲೀಸ್ಟ್ ನಿಮಗೆ ಪ್ರಾಬ್ಲಮ್ ಸಾಲ್ವ್ ಆಗೋಂಥ ಡೌಟ್ಸ್ಗಳು ಕೇಳಿ. ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅವೆಲ್ಲ ಹೇಳಬೇಡಿ, ಅದು ಏನು ಯೂಸ್ ಇಲ್ಲ. ಯಾರು ಹೇಳಿ ನಿಮಗೆ ಅದು ಯಾರೋ ಹೇಳಿದ್ದನ್ನು ನನಗೆ ಡೌಟ್ ಅಂತ ಕೇಳಿ ನೀವು.
ಆಯಿತಾ? ಸರಿ, ಈ ಥರ ಹೇಳಿದ್ರು ಅದಕ್ಕೆ ನಂಗೆ ಈ ಥರ ಅನ್ನಿಸ್ತು ಅಂದ್ಬಿಡಿ. ಅದೇನು ಡೌಟ್ ಇದೆ ಅದನ್ನೇ ನಾನೇ ಕೇಳ್ತಾ ಇರೋದಂತಲೇ ಕೇಳಿ, ಆಗ ನಾನು ನಿಮಗೆ 100% ಹೇಳ್ತೀನಿ. ಬಟ್ ಬೇರೆ ಯಾರೋ ಹೇಳಿದ್ರು ಅಂದರೆ ಮೂಮೆಂಟಲ್ಲೇ ಸ್ಕಿಪ್ ಮಾಡಿಬಿಡ್ತೀನಿ. ಏನಕ್ಕೆ ಅಂದರೆ ಅವ್ರಿಗೆ ಹೇಳ್ಬೇಕಾದ್ರೂ ಇವ್ರು ಯಾರೋ ಹೇಳಿದ್ರು ಅಂತ ಹೇಳ್ತೀರಾ, ನನಗದು ಇಷ್ಟ ಇಲ್ಲ. ಇಲ್ಲ ಅವ್ರನ್ನ ನಂಬಬೇಕು, ಇಲ್ಲ ಇವ್ರನ್ನ ನಂಬಬೇಕು. ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ಮಾಡ್ತೀರಿ, ನೀವು ಕನ್ಫ್ಯೂಸ್ ಆಗಿ ಹೋಗ್ಬಿಡ್ತೀರ, ಯೂಸ್ ಇಲ್ಲ ಅದು, ನಿಮಗೆ ಯೂಸ್ ಇಲ್ಲ, ಸೆಕೆಂಡೇ ನನಗೆ ಯೂಸ್ ಇಲ್ಲ ಅದು. ಅವ್ರು ಯಾರ್ದೋ ಹೇಳಿದ್ದನ್ನು ಕೇಳಿಕೊಂಡು ನಾವು ಪುನಃ ನಿಮ್ಗೆ ಹೇಳೋದು, ಪುನಃ ನೀವ್ಯಾರೋ ಇದು ಮಾಡಿ ನಾನು ಹೇಳಿದ್ದನ್ನು ಪುನಃ ನೀವು ಅಲ್ಲೇ ಹೇಳೋದು. ಹೋಗ್ಬೇಕಾದ್ರೆ ಅರ್ಧ ಬರ್ಧ ವಿಷಯಗಳು ಹೋಗಲ್ಲ, ಅರ್ಧ ಬರ್ಧ ವಿಷಯಗಳು ಜಾಸ್ತಿ ಹೋಗ್ತವೆ ಹೇಳಿಲ್ದಿರೋದೆಲ್ಲ. ಅದನ್ನು ಸ್ಟಾಪ್ ಮಾಡಿಬಿಡಿ, ಆಯಿತಾ? ಆ್ಯಂಡ್ ಇದು ಚಾಲೆಂಜ್ ಗಿಲೆಂಜ್ ಎಲ್ಲ ಮಾಡ್ಕೊಂಡೆಲ್ಲ ಏನೂ ಇಲ್ಲ. ಪ್ರಪಂಚದಲ್ಲಿರೋರು ಎಲ್ಲರೂ ಇದೇ ಟಾಪಿಕ್ ಮಾತಾಡೋದು, ಇದೇ ಇನ್ಫಾರ್ಮೇಷನ್ ಕೊಡೋದು, ಎಲ್ಲರೂ ಇದೇ ಡೀಟೇಲ್ಸ್ ಯೂಸ್ ಮಾಡೋದು. ಇದು ಬಿಟ್ಟು ಹೊಸದು ಅಂತ ಯಾರೂ ಏನೂ ಮಾಡಿಲ್ಲ. ಮುಂದಿನ ಜನ್ರೇಷನಲ್ಲಿ ಇದೇ ಟಾಪಿಕ್ ಇರ್ತವೆ, ಇದೇ ವೀಡಿಯೋಸ್ ಇರ್ತವೆ. ಯೂಟ್ಯೂಬ್ ನಂದು ಇಂಟೆನ್ಷನ್ ಇರೋದು ಅದೇನೆ. ಎವ್ರಿ ಡೇ ಎಫರ್ಟ್ ಆಗ್ತಾ ಹೋದರೆ ಒಂದು ಫೈನ್ ಡೇ ಬಂದು ಒಂದು ಪ್ರಾಪರ್ ಇನ್ಫಾರ್ಮೇಷನ್ಸ್ ಸ್ಟೋರ್ ಆಗುತ್ತೆ. ಸೊ that ಈ 2000 ಬಾರ್ನ್ ಏನಿದೆ ಜನ್ರೇಷನ್ನು, ಎಲ್ಲರದು ಬರೀ 2 2 2 2ಗಳಿದೆಯಲ್ಲ, 0 0 0ಗಳೇ ಇವೆ, ನಂಬರ್ಸ್ಗಳೇ ಇಲ್ಲ. ಎಸ್ಪೆಷಲಿ ಒಂದು 2009 ಅದೇ 2000ಇಂದನೇ 2000ಇಂದ ಹುಟ್ಟಿರೋರು 30 ವರ್ಷದವರೆಗೂ ಅವರು ಬೆಳೆಯೋ ಟೈಮಲ್ಲಿ ಈ ವಿಡಿಯೋಸ್ ಹೆಲ್ಪ್ ಆಗ್ತವೆ. ಸೊ ನಾನು ತುಂಬ ಮುಂದೆ ಪ್ಲ್ಯಾನ್ ನಂದು, ಯಾವತ್ತೊಂದು ಪ್ಲ್ಯಾನ್. ಸೊ ಹಂಗಾಗಿ ಅದು ನೋಡ್ಕೊಂಡು ನನಗೆ ಪ್ಲ್ಯಾನ್ ಮಾಡ್ತಾ ಇರೋದು. ಇದಿಷ್ಟು ನಂಬರ್ ಡಿಸೈನಿಗೆ ಸಂಬಂಧಪಟ್ಟಂಥ ಇನ್ಫಾರ್ಮೇಷನ್ಸ್ ಆ್ಯಂಡ್ ಕೆಲವು ಪರ್ಸ್ನಲ್ ಇನ್ಫಾರ್ಮೇಷನ್ಸ್, ಎಕ್ಸ್ಟ್ರಾ ಇನ್ಫಾರ್ಮೇಷನ್ಸ್, ಯಾರೋ ಹೇಳದೇ ಇರೋಂಥದ್ದು ಅಥವಾ ಯಾರೋ ಕೇಳಿರೋಂಥದ್ದು, ಆ ಇಂಥ ಇನ್ಫಾರ್ಮೇಷನ್ಗಳು ನಿಮಗೆ ಅಪ್ಡೇಟ್ ಮಾಡಿದ್ದೀನಿ. ಬೇರೆ ಏನಾದ್ರು ಡೌಟ್ಸ್ಗಳಿದ್ದರೆ ಕಳಿಸಿ, ಯಾವ್ದು ನಂಗೆ ಸರಿ ಅನಿಸುತ್ತೆ ಆ ಟಾಪಿಕ್ ತೊಗೊಂಡು ಮಾತಾಡ್ತೀನಿ. ಆ್ಯಂಡ್ ನಂಬರ್ ಡಿಸೈನ್ ಏನಿದೆ, ನಂಬರ್ ಡಿಸೈನು ಹಿಂದೆ ಜಾಸ್ತಿ ಕೆಲಸ ಬೀಳುತ್ತೆ. ಅದಕ್ಕೇ ಬೇರೆಯವರು ಯಾರ್ಯಾದರೂ ಕೂಡ, ಬೇರೆಯವರು ಅಂತಲ್ಲ, ನಾಳೆ ಸ್ಟೂಡೆಂಟ್ಸ್ಗಳು ಕೂಡ, ನೀವುಗಳು ಕೂಡ ಫುಲ್ ಟೈಮ್ ಮಾಡ್ತಾಯಿದ್ದೀರಾ. ಯಾವುದೇ ವ್ಯಕ್ತಿ ಕಲ್ತಿರೋನು ಅವರದು ಆ ಒಂದು ಕೆಪಾಸಿಟಿ ಇದೆ ಅಂತಂದರೆ ಅವ್ರು ಅದಕ್ಕೋಸ್ಕರನೇ ಚಾರ್ಜ್ ಮಾಡೋದು. ಅದಾದಮೇಲೆ ಹೋಗ್ಬಿಟ್ಟು ಎಲ್ಲೂ ನೋಡಲ್ಲ ಅವ್ರಿಗೆ ರಿಸಲ್ಟ್ ಬಂತ ಏನಾಯಿತು ಅಂತ. ಇನ್ಕ್ಲೂಡಿಂಗ್ ಇದರಲ್ಲೂ ಕೂಡ ಕ್ಲಾಸಸ್ಸಲ್ಲಿ ಕೂಡ ಸೇಮ್ ಪ್ರಾಬ್ಲಮ್ ಆಗೋದು. ಎಲ್ಲರೂ ಕಲ್ತಿರ್ತೀರ, ಬಟ್ ಎಲ್ಲರೂ ಸಕ್ಸಸ್ಫುಲ್ ಆಗಲ್ಲ, ಏನಕ್ಕೆ ಟೈಮ್ ಬರಲ್ಲ. ಬಟ್ ನಿಮಗೆ ನಿರ್ಧಾರಗಳು ತೊಗೋಬೇಕಾದ್ರೆ ಸ್ಲೋ ಮಾಡ್ತೀರ. ಇದೊಂದು ನೆನ್ಪಿಟ್ಕೊಂಡ್ರೆ ನೀವು ಅತಿಯಾಗಿ ಸ್ಟ್ರೆಸ್ಸು, ಓವರ್ ಯೋಚನೆ, ನಾಳೆ ಸರಿಯಾಗ್ಬಿಡ್ಬೇಕು, ನಾಳೆದೇ ಸರಿಯಾಗ್ಬಿಡ್ಬೇಕು, ಇದೆಲ್ಲ ಸ್ಟಾಪ್ ಮಾಡಿ ಎಲ್ಲಿವರೆಗೂ ಸುಮ್ಮನಿರ್ಬೇಕಲ್ಲಿ ಸುಮ್ಮನಿದ್ದು, ಎಲ್ಲಿ ಕೆಲಸ ಮಾಡಬೇಕಲ್ಲಿ ಮಾಡಿದ್ರೆ ಫಲ ಬಂದೇ ಸಿಗೇ ಸಿಗುತ್ತೆ. ಬೇಡದೇ ಇರೋ ಟೈಮಲ್ಲಿ ಎಫರ್ಟ್ ಹಾಕಿದ್ರೆ ಲಾಸ್ ಆಗುತ್ತೆ, ಎಫರ್ಟ್ ಹಾಕೋ ಟೈಮಲ್ಲಿ ಎಫರ್ಟ್ ಹಾಕಿದ್ರೆ ಪ್ರಾಫಿಟ್ ಆಗೇ ಆಗುತ್ತೆ. ಅಷ್ಟನ್ನಾರು ತಿಳ್ಕೊಳ್ಳೋಷ್ಟೊಂದು ಟ್ರೈ ಮಾಡಿದ್ದೀನಿ. ಆ್ಯಂಡ್ ಲೋಶೋ ಗ್ರಿಡ್ನ ನೀವೇ ಚೆಕ್ ಮಾಡ್ಕೊಳ್ಳೋ ಥರ ಸ್ವಲ್ಪ ರೆಡಿ ಮಾಡಿಕೊಡ್ತೀನಿ ಸಾಫ್ಟ್ವೇರ್ ಫ್ಯೂಚರಲ್ಲಿ. ಹೆಲ್ಪ್ ತೊಗೊಳ್ಳಿ, ಅಂದರೆ ಅದನ್ನು ಹೆಲ್ಪ್ ಮಾಡ್ಕೊಳ್ಳಿ, ಹೆಲ್ಪ್ ತೊಗೊಳ್ಳಿ ಅಲ್ಲ, ಹೆಲ್ಪ್ ಮಾಡ್ಕೊಳ್ಳಿ ಅದನ್ನು, ಆಯಿತಾ? ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ಳಿ, ನಿಮ್ಮ ಲೈಫು ನೀವೇ ಡಿಸೈಡ್ ಮಾಡ್ಕೊಳ್ಳಿ, ನಿಮ್ಗೆ ಏನು ಬೇಕು ಅದನ್ನು ನೀವೇ ಡಿಸೈಡ್ ಮಾಡಿಕೊಂಡು ಚೆನ್ನಾಗಿರಿ. ನೀವು ಚೆನ್ನಾಗಿದ್ದಾಗ ಏನೂ ಕಷ್ಟ ಇಲ್ಲ, ಕೈ ತುಂಬ ದುಡ್ಡಿದೆ, ನೆಮ್ಮದಿಯಾಗಿದ್ದೀರ ಅಂದರೆ ಆಬ್ವಿಯಸ್ಲಿ ವ್ಯಕ್ತಿನೂ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡೇ ಮಾಡ್ತಾನೆ. ಫಸ್ಟ್ ನೀವುಗಳು ಚೆನ್ನಾಗಾಗಿ ಆಮೇಲೆ ಬೇರೆಯವ್ರನ್ನ ಉದ್ಧಾರ ಮಾಡೋಣ, ಸರಿನಾ? ಎಲ್ರಿಗೂ ಒಳ್ಳೇದಾಗಲಿ. Thank you.